ನಮಸ್ಕಾರ. ಅಪರೋಕ್ಷಾನುಭೂತಿಯ ಕಳೆದ ಸಂಚಿಕೆಯಲ್ಲಿ ನಾವು ಈ ಶ್ಲೋಕವನ್ನು ನೋಡಿದ್ದೀವಿ. ತಮ್ಮ ತಮ್ಮ ವರ್ಣಾಶ್ರಮಗಳ ಕರ್ಮಗಳನ್ನು ಆಚರಿಸುವ ತಪಸ್ಸಿನಿಂದ ಹರಿಗೆ ತೃಪ್ತಿಯುಂಟು ಮಾಡಿದರೆ ಸಾಧನ ಚತುಷ್ಟಯಗಳು ಸಿದ್ಧಿಸುತ್ತವೆ. ಇಲ್ಲಿ ಸಾಧನ ಚತುಷ್ಟಯಗಳು ಸಿದ್ಧಿಸುತ್ತೆ. ನಮ್ಮ ನಮ್ಮ ಕರ್ಮಗಳನ್ನು ಮಾಡ್ತಾ ಹೋಗಬೇಕು, ಅದನ್ನ ಹರಿಗೆ ಅರ್ಪಿಸಬೇಕು, ಆಗ ನಮಗೆ ಸಾಧನ ಚತುಷ್ಟಯ ಸಿಗತ್ತೆ ಅಂತ ಹೇಳಿದರೆ. ಈಗ ಸಾಧನ ಚತುಷ್ಟಯ ಸಂಬಂಧಪಟ್ಟಾಗೆ ಮುಂದೆ ಶ್ಲೋಕ ಹೋಗುತ್ತೆ, ಅದೇನಂತ ನೋಡೋಣ. ಕಾಗೆಯ ಮಲವನ್ನು ನೋಡಿದಾಗ ನಮಗೆ ಅಸಹ್ಯ ಭಾವನೆಯುಂಟಾಗುತ್ತದೆ, ಅದನ್ನು ಯಾರೂ ಇಷ್ಟಪಡುವುದಿಲ್ಲ. ಅದೇ ರೀತಿ ಸ್ಥಾವರ ವಸ್ತುಗಳಿಂದ ಹಿಡಿದು ಬ್ರಹ್ಮನ ಲೋಕದವರೆಗಿನ ಎಲ್ಲ ಸ್ಥಾನ ಸುಖಗಳನ್ನು ಬೇಡ ಎನ್ನುವಂಥ ಬುದ್ಧಿಯುಂಟಾದರೆ ಅದುವೇ ಶ್ರೇಷ್ಠವಾದ ವೈರಾಗ್ಯ. Shankaracharya ಹೇಳ್ತಾ ಇದ್ದಾರೆ, ಇಲ್ಲಿ ಇಂದ್ರಲೋಕ, ಚಂದ್ರಲೋಕ, ಇಂಥ ಸುಖ ಅಂತ ಸ್ಥಾನ ಇದ್ಯಾವುದು ನನಗೆ ಬೇಡ, ಎಲ್ಲವೂ ಕಾಗೆಯ ಮಲದಂತೆ ಹೇಗದನ್ನು ನಮ್ಗೆ ನೋಡಿದಾಗ ಅಸಹ್ಯ ಆಗುತ್ತೋ ಆ ರೀತಿ ಅಸಹ್ಯ ಪಟ್ಟು ಯಾವುದೂ ಬೇಡ ಅಂತ ಇದ್ದಾಗ ನಮಗೆ ವೈರಾಗ್ಯ ಉಂಟಾಗತ್ತೆ, ಅದೇ ನಿಜವಾದ ವೈರಾಗ್ಯ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಸಾಧನ ಚತುಷ್ಟಯದಲ್ಲಿ ಒಟ್ಟು ನಾಲ್ಕಿದೆ. ಅದು ವಿವೇಕ, ವೈರಾಗ್ಯ, ಷಟ್ ಸಂಪತ್ತು ಮತ್ತೆ ಮುಮುಕ್ಷತ್ವ. ಈ ವಿವೇಕ, ವೈರಾಗ್ಯ, ಷಟ್ ಸಂಪತ್ತು, ಮುಮುಕ್ಷತ್ವದಲ್ಲಿ ಅವರು ಮೊದಲು ವೈರಾಗ್ಯವನ್ನೇ ತಗೊಳ್ತಾ ಇದ್ದಾರೆ. ಯಾಕೆ ವೈರಾಗ್ಯವನ್ನು ತಗೊಂಡ್ರು? ಮೊದಲೇ ಯಾಕೆ ವಿವೇಕವನ್ನು ತಗೊಳ್ಳಿಲ್ಲ, ಷಟ್ ಸಂಪತ್ತನ್ನು ತಗೊಳ್ಳಿಲ್ಲ, ಅಥವಾ ಮುಮುಕ್ಷತ್ವವನ್ನು ತಗೊಳ್ಳಿಲ್ಲ? ಮೊದಲೇ ಯಾಕೆ ಇಲ್ಲಿ ವೈರಾಗ್ಯವನ್ನ ಹೇಳಬೇಕಾಯ್ತು Shankaracharya ರು? ಇದನ್ನ ಮೊದಲು ನಾವು ಅರ್ಥ ಮಾಡ್ಕೊಂಡು ಮುಂದಕ್ಕೆ ಹೋಗೋಣ. ನಮಗೆ ವೈರಾಗ್ಯ ಮೂಡದೇ ಇದ್ದರೆ ನನಗೆ ವಿವೇಕ ಬರೋದಿಲ್ಲ. ವಿವೇಕ ಅಂದ್ರೆ ಸತ್ಯಾಸತ್ಯತೆಗಳನ್ನ ಹೇಗಿದೆಯೋ ಹಾಗೆ ನೋಡುವಂಥದ್ದು. ಆ ಒಂದು ವಿವೇಕ ನನಗೆ ಮೂಡಬೇಕು ಅಂತಂದ್ರೆ ನನಗೆ ಮೊದಲು ವೈರಾಗ್ಯ ಇರಬೇಕು. ಯಾಕಿರಬೇಕು? ಈಗ ಉದಾಹರಣೆಗೆ ನಮ್ಮ ಮನೆಯಲ್ಲಿ ಮಕ್ಕಳಿರುತ್ತೆ, ಅವುಗಳ ಸ್ವಭಾವ ನಮಗ್ ಗೊತ್ತಾಗಿಲ್ಲ, ಟೀಚರ್ಗೆ ಗೊತ್ತಾಗತ್ತೆ. ಅವ್ರ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಕರೆಸ್ತಾರೆ. ಅಕ್ಕಪಕ್ಕ ಮನೆಯವರು, ನಮ್ಮ ಮನೆ ಜನಗಳು ನಮ್ಗೆ ಹೇಳ್ತಾರೆ, ಮಗು ಈ ರೀತಿ ವರ್ತಿಸ್ತಿದೆ, ಈ ರೀತಿ ಪೇರೆಂಟಿಂಗ್ ಸರಿಗಿಲ್ಲ ಅಂತ ಇನ್ನೊಬ್ರು ಬೇಕಾದ್ರೆ ಹೇಳ್ತಾರೆ. ಮತ್ತೆ ನಮಗೂ ಕೂಡ ಇನ್ನೊಬ್ಬರ ಮನೆ ಮಕ್ಕಳನ್ನ ಬೆಳೆಸಿರೋ ರೀತಿನೋ ಅಥವಾ ಸ್ವಭಾವನೋ ನಮಗ್ ಗೊತ್ತಾಗ್ತಿರತ್ತೆ, ಅವ್ರ ಪೇರೆಂಟ್ಸ್ ಗೊತ್ತಾಗ್ತಿರಲ್ಲ. ಯಾಕೆಂದ್ರೆ ಅದು ಮಮಕಾರ, ನನ್ನ ಮಗು ಅನ್ನುವ ಭಾವನೆ ಇರುವುದಕ್ಕೆ ನನ್ನ ಮಮಕಾರದಿಂದಾಗಿ ಅಲ್ಲಿ ನನಗೆ ವಿವೇಕ ಕಳ್ಕೊಳ್ತೀನಿ, ಸರಿ ತಪ್ಪುಗಳನ್ನ ಕಳ್ಕೊಳ್ಳೋ ಸಾಧ್ಯತೆಗಳಿರುತ್ತೆ. ಇನ್ನೊಬ್ಬರಿಂದ ನಮಗೆ ಗೊತ್ತಾಗತ್ತೆ, ನಮಗೆ ಗೊತ್ತಾಗಲ್ಲ. ಹೇಗೆ ಉದಾಹರಣೆಗೀಗ ಟ್ರಾಫಿಕ್ ಜಾಮ್ ಆಗಿರುತ್ತೆ ಅಂತ ಅನ್ಕೊಳ್ಳಿ. ಯಾಕಾಗತ್ತೆ? ನಾನು ಮೊದಲು ಹೋಗ್ಬೇಕು, ನಾನು ಮೊದಲು ಹೋಗ್ಬೇಕು ಅಂತ ಒಂದು ಜಂಕ್ಷನ್ ಅಲ್ಲಿ ಜಾಮ್ ಆಗ್ಬಿಡುತ್ತೆ. ಅಲ್ಲಿ ಸಾಮಾನ್ಯ ಬರೀ ಟ್ರಾಫಿಕ್ ವಾಲ್ಯೂಮ್ ಮಾತ್ರದಿಂದ ಅದು ಕಾಂಟ್ರಿಬ್ಯೂಟ್ ಆಗಂಥದ್ದಲ್ಲ ಟ್ರಾಫಿಕ್ ಜಾಮ್ ಅನ್ನೋದು. ಅದು ನಾ ಮೊದಲು ಹೋಗ್ಬೇಕು, ನಾನು ಮೊದಲು ಹೋಗ್ಬೇಕು ಅಂತ ಬರೋದ್ರಿಂದ ಇನ್ನೂ ಜಾಮ್ ಆಗ್ತಾ ಹೋಗುತ್ತೆ. ಆಗ ನಮ್ಮ ಕೈಲಿ ಅದನ್ನ ಟ್ರಾಫಿಕ್ ಇಂದ ಬಿಡಿಸ್ಕೊಂಡು ಹೋಗೋಕ್ಕಾಗಲ್ಲ, ನಮ್ಗೆ ನಾವೇ ಸರಿ ಮಾಡ್ಕೊಳಕ್ಕಾಗಲ್ಲ. ಅಲ್ಲಿ ಯಾರೋ ಆಟೋ ಡ್ರೈವರ್ ನಿಂತಿರ್ತಾನೆ, ಇನ್ಯಾರೋ ಟ್ರಾಫಿಕ್ ಪೊಲೀಸ್ ಬರ್ತಾನೆ, ಅಲ್ಲಿರೋ ಹುಡುಗರೆ ನೋಡಿ ಓ ಜಾಮ್ ಆಗಿದೆ ಅಂತ ಅಕ್ಕಪಕ್ಕ ಹುಡುಗರೆ ಬಂದು ಪಾಪ ನಿಂತ್ಕೊಂಡು ಸಂಜೆ ಹೊತ್ತು, ಸಾಮಾನ್ಯ ಈ ಸನ್ನಿವೇಶ ಬೆಂಗಳೂರಲ್ಲಿ ಹೆಚ್ಚು ಅದನ್ನ ನೋಡಿರ್ತಾರೆ. ಅಲ್ಲಿ ಅಕ್ಕಪಕ್ಕ ಹುಡುಗರೆ ಬರ್ತಾರೆ, ಬಂದು ನಿಂತ್ಕೊಂಡು ಟ್ರಾಫಿಕ್ ಕ್ಲಿಯರ್ ಮಾಡ್ತಾರೆ, ಮೊದಲು ನೀನು ಹೋಗು, ಅವನು ಹೋಗು. ಯಾಕೆ ಅವನಿಗೆ ಅಲ್ಲಿ ನನ್ನವರು ಮತ್ತೆ ಮತ್ತೊಬ್ಬರನ್ನು ವ್ಯತ್ಯಾಸ ಅವನಿಗಿರೋದಿಲ್ಲ. ಯಾರು ಸಮಸ್ಯೆಯಿಂದ ಹೊರಗೆ ನಿಂತು ನೋಡ್ತಾನೆ ಅವನಿಗೆ ನನ್ನ ಗಾಡಿ ಈ ಗಾಡಿ ಬಿಡಬೇಕು ಅಂತಿರಲ್ಲ, ಯಾವ ಗಾಡಿ ಮೊದಲು ಕಳಿಸ್ಕೊಟ್ರೆ ಇಲ್ಲಿ ಟ್ರಾಫಿಕ್ ಕ್ಲಿಯರ್ ಆಗುತ್ತೆ, ಯಾರನ್ನ ತಡಿಬೇಕು, ಯಾರನ್ನ ಮೊದಲು ಕಳಿಸ್ಬೇಕು ಅಂತ ಅವನು ಗೊತ್ತಿರುತ್ತೆ. ಬಟ್ ಟ್ರಾಫಿಕ್ ಪೊಲೀಸಿಗೆ ಗೊತ್ತಿರುತ್ತೆ, ಅಥವಾ ಅಲ್ಲಿಂದ ಬಂದು ಸಹಾಯ ಮಾಡೋಂಥ ವ್ಯಕ್ತಿ ಯಾರು ಬರ್ತಾರೆ, ಅಥವಾ ಟ್ರಾಫಿಕ್ನ ಯಾರು ಕಂಟ್ರೋಲ್ ಮಾಡ್ತಿರ್ತಾರೆ ಅವನು ಗೊತ್ತಿರುತ್ತೆ ಯಾರನ್ನ ಮೊದಲು ಬಿಟ್ಟರೆ ಟ್ರಾಫಿಕ್ ಕ್ಲಿಯರ್ ಆಗುತ್ತೆ ಅಂತ. ಅದೇ ನಮ್ ನಮಗೆ ಬಿಟ್ಟರೆ ನಾನು ಮೊದಲು ಹೋಗ್ಬೇಕು ನಾನು ಮೊದಲು ಹೋಗ್ಬೇಕಂತ ಬಿಟ್ಟರೆ ಟ್ರಾಫಿಕ್ ಕ್ಲಿಯರ್ ಮಾಡ್ಕೊಳ್ಳೋ ಕಡೆ ನಾವು ಗಮನ ಕೊಡಲ್ಲ. ಹಾಗೆ ನನ್ನ ಜೀವನದಲ್ಲೂ ಕೂಡ ನನಗೆ ಯಾವುದನ್ನ ಮೊದಲು ಹೊರಗೆ ಹಾಕಿದ್ರೆ, ಯಾವುದನ್ನ ಮೊದಲು ಕಳಿಸ್ಕೊಟ್ರೆ ನನ್ನ ಜೀವನದಲ್ಲಿ ಟ್ರಾಫಿಕ್ ಕ್ಲಿಯರ್ ಆಗತ್ತೆ ಅಂತ ನನಗೆ ಗೊತ್ತಾಗಲ್ಲ. ಅದು ಆಗ್ಬೇಕು ಅಂದ್ರೆ ನಾನು ನನ್ನ ಜೀವನದ ಟ್ರಾಫಿಕ್ ಇಂದ ಹೊರಗೆ ನಿಂತು ನೋಡಬೇಕು. ಆಗ ನನಗೆ ತಾನಾಗೆ ವೈರಾಗ್ಯ ಬರುತ್ತೆ. ಓ, ನನಗೆ ಈ ಉದಾಹರಣೆಗೆ ನನಗೆ ಆಲಸ್ಯ ಅಂತ ಅನ್ಕೊಳ್ಳೋಣ, ನನಗೆ ಹೆಚ್ಚಿಗೆ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ, ನನಗೆ ದುಡಿಮೆ ಅಷ್ಟು ಇಷ್ಟ ಇಲ್ಲ ಅಂದಾಗ ತಾನಾಗೆ ನನಗೆ ದುಡ್ಡಿನ ಸಮಸ್ಯೆ ಬರುತ್ತೆ. ದುಡ್ಡಿನ ಸಮಸ್ಯೆ ಬಂದಾಗ ನನ್ನ ಜವಾಬ್ದಾರಿಗಳು ನಿಭಾಯಿಸಿದ್ರೆ ನಾನು ಕುಂಠಿತನಾಗ್ತೀನಿ, ನಾನು ವಿಫಲನಾಗ್ತೀನಿ. ಯಾವಾಗ ನನ್ನ ಜವಾಬ್ದಾರಿಗಳನ್ನ ನಾನು ಸರಿಯಾಗಿ ನಿಭಾಯಿಸೋದಿಲ್ಲ, ನನ್ನ ನನ್ನ ಮನೆಯ ಸಂಬಂಧಗಳು ಕೆಡ್ತಾ ಹೋಗುತ್ತೆ, ಅವರ ಜೀವನದಲ್ಲಿ ಕಷ್ಟ ಅನುಭವಿಸ್ತಾರೆ. ಆವಾಗ ನಮ್ಮಲ್ಲಿ ವೈಮನಸ್ಯ ಹೆಚ್ಚಾಗತ್ತೆ, ದುಃಖ ಉಂಟಾಗತ್ತೆ. ಆಗ ನಾನು ಆ ಪರಿಸ್ಥಿತಿಯಿಂದ ನಾನು ಇನ್ನೊಬ್ಬರನ್ನ ತೆಗಳ್ದೆ ಮತ್ತೊಂದು ಮಾಡಿದೆ, ಆ ಪರಿಸ್ಥಿತಿ ಆಚೆ ನಿಂತು ನೋಡಿದಾಗ, ಓ ಈ ಟ್ರಾಫಿಕಲ್ಲಿ ನಾನೇ ಸಮಸ್ಯೆ, ನನ್ನಿಂದ ಇಷ್ಟೆಲ್ಲ ಆಗ್ತಿದೆ, ನನ್ನಿಂದ ಏನಕ್ಕೆ ಆಗ್ತಿದೆ, ಆಲಸ್ಯ. ಫಸ್ಟ್ ಆಲಸ್ಯನ ಕ್ಲಿಯರ್ ಮಾಡೋಣ. ನಾನು ಆಲಸ್ಯನ ಕ್ಲಿಯರ್ ಮಾಡಿದ ತಕ್ಷಣ ಒಂದ್ ಗಾಡಿ ಮುಂದೆ ಬರುತ್ತೆ, ಏನು ನನ್ನ ಚುರುಕ್ತನ ಬರುತ್ತೆ. ಆ ಚುರುಕ್ತನ ಬಂದಾಗ ನಾನು ಕೆಲ್ಸಕ್ಕೆ ಶುರು ಮಾಡ್ತೀನಿ. ಕೆಲಸ ಶುರು ಮಾಡಿದ ತಕ್ಷಣ ಆ ದುಡ್ಡು ಏನು ಟ್ರಾಫಿಕಲ್ಲಿ ಜಾಮ್ ಆಗ್ಬಿಟ್ಟಿತ್ತು, ಬರ್ಬೇಕಾರಂತ ದುಡ್ಡು ನಾನು ಕಷ್ಟಪಟ್ಟು ದುಡ್ದಾಗ ಸಿಗುವಂಥ ದುಡ್ಡೇನಿತ್ತು ಅದು ಟ್ರಾಫಿಕಲ್ಲಿ ಜಾಮ್ ಆಗಿರುತ್ತೆ, ಹಿಂದೆ ನಿಂತ್ಕೊಂಡಿರುತ್ತೆ, ಅದು ಮುಂದೆ ಬರುತ್ತೆ ಜೀವನದಲ್ಲಿ. ಆಗ ನಮ್ಮ ಕಡೆಗೆ ದುಡ್ಡಿನ ಟ್ರಾಫಿಕ್ ಕ್ಲಿಯರ್ ಆಗುತ್ತೆ. ಯಾವ ದುಡ್ಡಿನ ಟ್ರಾಫಿಕ್ ಕ್ಲಿಯರ್ ಆಗುತ್ತೆ, ತಾನಾಗೆ ಸಂಬಂಧಗಳು ಮತ್ತೊಂದೆಲ್ಲ ಸರಿ ಹೋಗ್ತಾ ಹೋಗುತ್ತೆ. ನನಗೆ ಮತ್ತೆ ನನ್ನ ಜವಾಬ್ದಾರಿಯುತ ವ್ಯಕ್ತಿ ಆಗ್ತೀನಿ, ನನ್ನ ಜೀವನದ ಟ್ರಾಫಿಕ್ ಸುಗಮವಾಗಿ ನಡೆಯೋಕೆ ಶುರು ಆಗುತ್ತೆ. ಇದು ಬರೀ ಇದು ಮಾತ್ರ ಅಲ್ಲ, ನನ್ನ ಆರೋಗ್ಯ ಸರಿಗಿಲ್ಲ, ಅದನ್ನ ಟ್ರಾಫಿಕ್ ಜಾಮ್ ಆಗ್ಬಿಡುತ್ತೆ ಯಾಕೆ ಅಂತ ಯೋಚನೆ ಮಾಡ್ಕೊಂಡು ನಾನು ಹೆಚ್ಚಾಗಿ ತಿಂತೀನಿ, ಸಿಹಿಯನ್ನ ತಿಂತೀನಿ ಅಥವಾ ವ್ಯಸನ ಮಾಡ್ತೀನಿ, ಯೋಚನೆ ಮಾಡ್ಕೊಂಡು ಅದು ಆಚೆ ನಿಂತು ನೋಡಿದಾಗೋ ನಾನು ಇದು ಮಾಡಿದೆ, ಟ್ರಾ ನಮ್ಗೆ ಡಾಕ್ಟರ್ ಹೇಳ್ತಾರೆ ನೋಡಿ ನಿಮ್ಮ ಆರೋಗ್ಯ ಇದಕ್ಕೆ ಕೆಟ್ಟಿದೆ ಅಂತ. ನಮಗೆ ಗೊತ್ತಾಗೋದಿಲ್ಲ, ಯಾಕೆಂದ್ರೆ ನನ್ನ ಟ್ರಾಫಿಕ್ ಅನ್ನು ನೋಡೇ ಇರಲ್ಲ. ಯಾಕೆ? ನನಗೆ ವೈರಾಗ್ಯ ಇಲ್ಲ, ನಾನು ನನ್ನದನ್ನು ಭಾವದಲ್ಲಿ ಇರೋದ್ರಿಂದ ನನ್ನ ಆರೋಗ್ಯ ಕೆಡುತ್ತಿರುವಾಗ ನನ್ನ ಅಭ್ಯಾಸದಿಂದ, ನನ್ನ ಚಟುವಟಿಕೆಗಳಿಂದ, ಆಹಾರ ತಗೊಳ್ಳುವ ರೀತಿಯಿಂದ ನನ್ನ ಆರೋಗ್ಯ ಕೆಡುತ್ತಿದ್ರೆ ಅದು ನಂಗೆ ಸರಿ ಮಾಡ್ಕೊಳ್ಳೋಕೆ ಗೊತ್ತಾಗಲ್ಲ. ಡಾಕ್ಟರ್ ಹೇಳ್ಬೇಕಾಗತ್ತೆ, ಮತ್ತೊಬ್ರು ಬಂದು ಹೇಳ್ಬೇಕಾಗತ್ತೆ, ನೋಡಿ ಇಷ್ಟು ದಪ್ಪ ಆಗ್ಬಿಟ್ಟಿದ್ಯಾ, ಹೊಟ್ಟೆ ಬಂದ್ಬಿಟ್ಟಿದೆ, ಮತ್ತೊಂದು ಬೊಜ್ಜು ಬಂದಿದೆ, ನಿನಗೀಗ ಆಯಾಸ ಆಗ್ತಾ ಇದೆ, ಮೊದಲಿನ ಥರ ನೀ ಇಲ್ಲ ಅಂತ ಇನ್ಯಾರೋ ಬಂದು ಹೇಳಬೇಕು. ನಮಗೇನೋ ಏರುಪೇರಾದ ದೇಹದಲ್ಲಿ ಡಾಕ್ಟರ್ನ ಹೋಗಿ ಕನ್ಸಲ್ಟ್ ಮಾಡಿದ್ರೆ ನಮ್ಗೆ ಗೊತ್ತಾಗತ್ತೆ. ಯಾಕೆ? ಅವನು ಹೊರಗೆ ನಿಂತು ನೋಡ್ತಾ ಇದ್ದಾನೆ. ನಮ್ಮ ಜೀವನದಲ್ಲಿ ನಾವು ಹೊರಗೆ ನಿಂತು ನೋಡಿದಾಗ ನಮ್ಮ ಸಮಸ್ಯೆಗಳು ಗೊತ್ತಾಗತ್ತೆ. ಆಗ ನಮ್ಮ ಜೀವನದ ಟ್ರಾಫಿಕ್ ಜಾಮ್ನ ಕ್ಲಿಯರ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗತ್ತೆ. ಅದಾಗಬೇಕು ಅಂದ್ರೆ ಮೊದಲು ಈ ವಿವೇಕ ಬರಬೇಕು. ಅಂದ್ರೆ ಯಾವ್ದು ಸರಿ, ಯಾವ್ದು ತಪ್ಪು, ಯಾವ್ದು ಸತ್ಯ, ಯಾವ್ದು ಸತ್ಯವಲ್ಲ, ಯಾವುದು ನಿತ್ಯ ಯಾವುದು ಅನಿತ್ಯವಲ್ಲ ಅಂತ ನಮ್ಗೆ ಗೊತ್ತಾಗಬೇಕು ಅಂದ್ರೆ ಜೀವನದಲ್ಲಿ ನಮಗೆ ಮೊದಲು ವೈರಾಗ್ಯ ಬರಬೇಕು. ನಾನು ಎಲ್ಲದಿಂದ ಕಳಚಿಕೊಂಡು, ನಾನು ನನ್ನದನ್ನು ಭಾವದಿಂದ ಕಳಚಿಕೊಂಡು ನೋಡಿದಾಗ ಅದು ಸಾಧ್ಯ ಆಗತ್ತೆ. ಹಾಗಾಗಿ ಎಲ್ಲದಕ್ಕಿಂತ ಮುಂಚೆ ಅಧ್ಯಾತ್ಮದಲ್ಲಾಗ್ಲಿ ಜೀವನದಲ್ಲಾಗ್ಲಿ ಮೊದಲು ವೈರಾಗ್ಯ ಬರಬೇಕು. ಅಂದ್ರೆ ನಾನು ನನ್ನದು ಭಾವದಿಂದ ಮೊದಲು ನಾವು ದೂರವಾಗಬೇಕು. ಬ್ರಹ್ಮನ ಲೋಕದವರೆಗಿನ ಎಲ್ಲ ಸ್ಥಾನ ಸುಖಗಳನ್ನು ಬೇಡ ಎನ್ನುವಂಥ ಬುದ್ಧಿಯುಂಟಾದರೆ ಅದುವೇ ಶ್ರೇಷ್ಠವಾದ ವೈರಾಗ್ಯ. ಜೀವನ ಬೇರೆ ಅಲ್ಲ, ಅಧ್ಯಾತ್ಮ ಬೇರೆ ಅಲ್ಲ. ಇಲ್ಲಿ ಬ್ರಹ್ಮಲೋಕ ಅಂತಿಂಥದ್ದು ಲೋಕಗಳನ್ನ ನೀನು ಬೇಡ ಅನ್ಬೇಕು, ಸುಖಗಳನ್ನ ಬೇಡ ಅನ್ಬೇಕು ಅಂತ ಯಾಕೆ ಹೇಳ್ತಿದಾರೆ ಅಂದ್ರೆ, ಹಿಂದಿನ ಶ್ಲೋಕದಲ್ಲಿ ಏನ್ ಹೇಳಿದ್ದಾರೆ, ನಿನ್ನ ಕರ್ಮಗಳನ್ನ ಮಾಡುತ್ತಲೇ ಕರ್ಮದ ಫಲವನ್ನ ಭಗವಂತನಿಗೆ ಅರ್ಪಿಸಿ ನಿನ್ಗೆ ಅರ್ಪಿಸಿದಾಗ ನಿನಗೆ ಸಾಧನ ಚತುಷ್ಟಯ ಸಿಗತ್ತೆ ಅಂತ ಹೇಳೋದ್ರಿಂದ ಕರ್ಮದ ಫಲ ನೀನು ತೊರಿಬೇಕು ಅಂತ ಏನಾಗುತ್ತೆ, ನಮಗೆ ಮಾಮೂಲಿ ಒಂದು philosophy ಏನಿರುತ್ತೆ ನಮಗೆ, ನಾನು ಒಳ್ಳೆ ಕೆಲಸ ಮಾಡ್ತೀನಿ, ಒಳ್ಳೆ ಪುಣ್ಯ ಪಡಿತೀನಿ, ನಾನು ಪುಣ್ಯವಂತ, ನಾನು ಮೌನವ್ರತ ಇದು ನಾನು ಏಕಾದಶಿ ಉಪವಾಸ ಮಾಡಿಬಿಟ್ಟೆ, ನಾನು ಹೋಮಹವನ ಮಾಡಿದೆ, ನಾನು ದಾನ ಮಾಡಿದೆ, ನಾನು ಪುಣ್ಯದ ಕೆಲಸ ಮಾಡಿದೆ. ಪುಣ್ಯದ ಕೆಲಸ ಮಾಡೋದ್ರಿಂದ ಇವಾಗ ಸ್ವರ್ಗ ನರಕ ಅಂತ ಇದೆ ಅಂತಲೇ ಸದ್ಯಕ್ಕೆ ಅನ್ಕೊಳ್ಳೋಣ. ಹಾಗೇನಾದ್ರು ಅದಿದ್ರೆ ನಾನು ಪುಣ್ಯಗಳೆಲ್ಲ ಮಾಡ್ಕೊಂಡು ನಾನು ಸ್ವರ್ಗಕ್ಕೆ ಹೋಗ್ತೀನಿ, ಇಂದ್ರಲೋಕಕ್ಕೆ ಹೋಗ್ತೀನಿ, ಚಂದ್ರಲೋಕಕ್ಕೆ ಹೋಗ್ತೀನಿ, ಎಲ್ಲೇ ಹೋದ್ರು ಮನೆಗೆ ವಾಪಸ್ ಬರಲೇಬೇಕು, ಈ ಭೂಮಿಗೆ ವಾಪಸ್ ಬರಲೇಬೇಕು, ಬಂದು ಮತ್ತೆ ಹುಟ್ಟಬೇಕು, ಮತ್ತೆ ಅನುಭವಿಸ್ಬೇಕು. ನಾನು ನರಕಕ್ಕೆ ಹೋದ್ರೆ ಅನುಭವಿಸ್ಬೇಕು, ಮತ್ತೆ ಬರಬೇಕು, ಇಲ್ಲಿ ಭೂಮಿ ಮತ್ತೆ ಹುಟ್ಟಬೇಕು, ಮತ್ತೆ ಸಾಯಬೇಕು, ಇಲ್ಲೇ ಜೀವನ ಅನುಭವಿಸ್ಬೇಕಾಗಿರೋದು. ಯಾವ ಲೋಕಗಳು ಶಾಶ್ವತವಲ್ಲದೆ ಇರೋದ್ರಿಂದ ಮತ್ತೆ ನಾವು ಇಲ್ಲಿಗೆ ಬಂದು ಇಲ್ಲೇ ಮತ್ತೆ ಝೀರೋ ಇಂದ ಇಲ್ಲಿ ಪ್ರತಿ ಸಲ ಹೊಸದಾಗಿ ಹುಟ್ಟಿ ಹೊಸದಾಗಿ ಕಲಿತು ಹೊಸದಾಗೆಲ್ಲ ಅನುಭವಿಸ್ಕೊಂಡು ಪದೇ ಪದೇ ಮಾಡೋದ್ರಿಂದ ಯಾವ ಲೋಕಗಳು ಶಾಶ್ವತವಲ್ಲ. ನಿಜವಾದ ಅಧ್ಯಾತ್ಮದಲ್ಲಿ ಆಸಕ್ತಿ ಇರೋರ್ಗೆ ಈ ಲೋಕಗಳ ಬಗ್ಗೆ ಆಸಕ್ತಿ ಇರಬಾರ್ದು. ಆ ಲೋಕ ಇದೆಯೋ ಇಲ್ವೋ ಅದು ಬೇರೆನೇ ಡಿಬೇಟು. ಆದ್ರೆ ನಿಜವಾಗ್ಲೂ ತನ್ನನ್ನು ತಾನು ಕಂಡುಕೊಳ್ಳೋಕೆ ಆಸೆ ಪಡೋನಿಗೆ ಪಾಪ ಪುಣ್ಯಗಳ ಆಸಕ್ತಿ ಇರಬಾರ್ದು. ಪುರಾಣ ಪ್ರವಚನಗಳು ಕೇಳ್ಕೊಂಡು ನನ್ಗೆ ಪುಣ್ಯ ಬರುತ್ತೆ, ಪುಣ್ಯದಂತ ಕೆಲಸ ಅಂತ ಕೂತ್ಕೊಂಡು ಪ್ರವಚನ ಮಾಡೋನು ಹೇಳ್ತಾನೆ, ಕೇಳೋನು ಹಾಗೆ ಅನ್ಕೋತಾನೆ. ಪಾಪ ಪುಣ್ಯಗಳ ಸಂಪಾದನೆ ಮಾಡೋಕ್ಕೋ ಬರೀ ಪಾಪಗಳನ್ನ ತೊಳ್ಕೊಳ್ಳೋಕಲ್ಲ ಅಧ್ಯಾತ್ಮ ಇರೋದು. ಹೊಸದಾಗಿ ಯಾವುದೇ ಪಾಪ ಪುಣ್ಯಗಳನ್ನ ಅಕ್ಯುಮುಲೇಟ್ ಮಾಡ್ಕೊಳ್ದೆ ನನ್ನ ಬ್ಯಾಲೆನ್ಸ್ ಶೀಟ್ನ ಟ್ಯಾಲಿ ಮಾಡ್ಕೊಂಡಾಗ ಮತ್ತೆ ಹುಟ್ಟು ಬರೋ ಅವಶ್ಯಕತೆ ಇಲ್ಲ. ಹಾಗಾಗಿ ಅಧ್ಯಾತ್ಮದಲ್ಲಿ ನಿಜವಾಗ್ಲೂ ಪಾಪ ಪುಣ್ಯಗಳ ಬಗ್ಗೆ ಯೋಚನೆ ಇರೋದಿಲ್ಲ. ನಾನು ಇಂಥದ್ದು ಮಾಡಿ ನಾನು ಪಾಪ ಪಾಪಗಳು ಕಳ್ಕೊಂಡ್ಬಿಡ್ತೀನಿ, ಪುಣ್ಯ ಸಂಪಾದನೆ ಮಾಡ್ತೀನಿ, ನಾನು ಅಧ್ಯಾತ್ಮದ ದೂರನೇ ಆಗ್ತಿರ್ತಾನೆ. ಅದು ಒಂದು ಆಚರಣೆ ಆಗ್ಬಿಡುತ್ತೆ, ಒಂದು ನಂಬಿಕೆ ಆಗುತ್ತೆ ಹೊರತು ಮೋಕ್ಷವನ್ನ ಕಂಡುಕೊಳ್ಳುವಲ್ಲಿ ಈ ಪಾಪ ಪುಣ್ಯ ಪ್ರಯೋಜನಕ್ಕೆ ಬರಲ್ಲ. ಪುಣ್ಯವನ್ನ ಸಂಪಾದನೆ ಮಾಡೋದ್ರಿಂದ ಪ್ರಯೋಜನಕ್ಕೆ ಬರಲ್ಲ. ಬರೀ ಪಾಪಗಳನ್ನ ಕಳ್ಕೊಳ್ತೀನಿ ಸಂಬಂಧ ಹೊಸದಾಗಿ ಪಾಪಗಳನ್ನ ಮಾಡಬಾರ್ದು, ಹೊಸದಾಗಿ ಪುಣ್ಯವನ್ನ ಪಡ್ಕೊಳ್ಳೋಕೆ ಹೋಗ್ಬಾರ್ದು. ಇದು ನಿಜವಾದ ಸರಿಯಾದ ಅಧ್ಯಾತ್ಮ. ಯಾವ ಯೋಗಿಯು ಯೋಗಾಭ್ಯಾಸದಲ್ಲಿಯೇ ಸರ್ವದಾ ಆಸಕ್ತನಾಗಿರುತ್ತಿದ್ದು ಸಮಾಧಿಯೋಗದಿಂದ ತನ್ನಲ್ಲಿಯೇ ಆತ್ಮನನ್ನು ಕಂಡುಕೊಳ್ಳುವನೋ ಅವನು ಆ ಸಮಯದಲ್ಲಿ ಸಾಕ್ಷಾತ್ ಇಂದ್ರನ ಪದವಿಯನ್ನೂ ಅಪೇಕ್ಷಿಸುವುದಿಲ್ಲ. ಎಷ್ಟು ಸೊಗಸಾಗಿ ಹೇಳಿದೆ ನೋಡಿ ಮಹಾಭಾರತದಲ್ಲಿ. ಇವತ್ತು ಎಲ್ಲರೂ ಅಂತ ಒಂದು ಸಾಧನೆ ಮಾಡ್ಬಿಟ್ರೆ, ಶ್ರೀಚಕ್ರ ಸಾಧನೆ ಉಪಾಸನೆ ಮಾಡ್ಬಿಟ್ರೆ ಸಿದ್ಧಿ ಬರುತ್ತೆ, ನೀವು ಆಸ್ಟ್ರಲ್ ಬಾಡಿ ಟ್ರಾವೆಲ್ ಮಾಡ್ಬೋದು, ಥರ್ಡ್ I open ಮಾಡ್ಕೊಂಡ್ರೆ ನಿಮಗೆ ನಾಳೆ ನಾಳದ್ದೆಲ್ಲ ಕಾಣಿಸ್ಬಿಡುತ್ತೆ, ನೀವು ಇಲ್ಲಿಂದ ನಾಗಲೋಕಕ್ಕೆ ಹೋದ್ರೆ ಶ್ರೀ ಎಂ ಅಂತ ಅವನೊಬ್ಬ ವ್ಯಕ್ತಿ ಇದ್ದಾನೆ, ಆ ವ್ಯಕ್ತಿ ಇಲ್ಲಿಂದ ನಾಗಾಲೋಕಕ್ಕೆ ಹೋಗಿ ನಾಗಾಲೋಕ ಡಿಸ್ಪ್ಯೂಟ್ಸ್ ಎಲ್ಲ ಸಾಲ್ವ್ ಮಾಡ್ಕೊಂಡ್ ಬರ್ತಾರಂತೆ. ಮಣಿಪುರದಲ್ಲಿ ಅಷ್ಟೆಲ್ಲ ಡಿಸ್ಪ್ಯೂಟ್ಸ್ ಆಯ್ತು, ಸಮಾಜದಲ್ಲಿ ಎಷ್ಟೊಂದು ಡಿಸ್ಪ್ಯೂಟ್ಸ್ ಇದೆ, ಅದನ್ನ ಹೋಗಿ ಇವ್ರು ಯಾರು ಸಾಲ್ವ್ ಮಾಡ್ತಾ ಇಲ್ಲ. ಯಾವ್ದೋ ಕಣ್ಣಿಗೆ ಕಾಣದ ನಾಗಾಲೋಕಕ್ಕೆ ಹೋಗಿ ಇವರೆಲ್ಲ ಡಿಸ್ಪ್ಯೂಟ್ ಸಾಲ್ವ್ ಮಾಡ್ಕೊಂಡ್ ಬರ್ತಾರಂತೆ. ಇಲ್ಲಿ ನಮ್ಮ ದೇಶದಲ್ಲಿ ಅಷ್ಟು ಬೆಂಕಿ ಹತ್ತು ಉರಿತಿದೆ ಈ ದೇಶ, ಇಡೀ ಪ್ರಪಂಚದಲ್ಲೇ ಎಷ್ಟು ಡಿಸ್ಪ್ಯೂಟ್ಸ್ ಇದೆ, ಎಷ್ಟು ಕೋಲಾಹಲ ಇದೆ, ಅದನ್ನ ಸಾಲ್ವ್ ಮಾಡ್ತಾ ಇಲ್ಲ. ಮೊನ್ನೆ ಎಲ್ಲ ನೋಡ್ತಾ ಇದ್ದೆ, ಅವರು ಕೆಲವರು ಯೂಟ್ಯೂಬಲ್ಲಿ ಟಿವಿ ಶೋಗಳಲ್ಲಿ ಹೇಳ್ತಾ ಇರ್ತಾರೆ, ನಾವು ಸತ್ತಿರೋರ್ ಆತ್ಮದ ಬಗ್ಗೆ ಜೊತೆ ಮಾತಾಡ್ತೀವಿ ಅಂತ. ಅಷ್ಟೋ ನೀವು ಸತ್ತಿರೋ ಆತ್ಮ ಜೊತೆ ಮಾತಾಡೋ ನಿಮ್ಗೆ ಶಕ್ತಿ ಇದ್ರೆ, ಒಬ್ಬ ರೇಪ್ ವಿಕ್ಟಿಮ್ ಅವ್ರು ತೀರ್ಕೊಂಡ್ಬಿಟ್ಟಿರ್ತಾಳೆ, ಅವಳನ್ನ ಹೋಗಿ ಆ ಆತ್ಮನ ಕರ್ಸಿ ಮಾತಾಡಿಸಿ ಯಾರು ಮಾಡಿದ್ದು ಅಂತ ಅವ್ರನ್ನ ಕೇಳಿ ಅವ್ರು ಹಿಡ್ಕೊಡಕ್ ನಿಮ್ ಕೈಲಿ ಸಾಧ್ಯ ಇದೆಯಾ? ಕೊಲೆ, ಸುಲಿಗೆ, ದರೋಡೆ, ಎಂತೆಂತೋ ಒಂದು ಅನಾಚಾರಗಳಲ್ಲಿ ಎಷ್ಟೋ ಜನ ಪ್ರಾಣ ಹೋಗಿರುತ್ತೆ. ಅವಾಗ ಅಂಥವ್ರ ಪ್ರಾ ಆತ್ಮವನ್ನ ಕರೆಸಿ ಮಾತಾಡಿಸಿ ಯಾರು ನಿಮ್ಮನ್ನ ಕೊಲೆ ಮಾಡಿದ್ದು, ಯಾರು ನಿಮ್ಮನ್ನ ದರೋಡೆ ಮಾಡಿದ್ದು ಅಂತ ಕೇಳ್ಕೊಂಡು ಅವ್ರನ್ನ ಪೊಲೀಸ್ ಹಿಡ್ಕೊಡೋ ಶಕ್ತಿ ನಿಮ್ಗಿದ್ಯಾ? ಅದನ್ನ ಮಾಡಲ್ಲ ಇವ್ರುಗಳು. ಸಮಾಜದ ಒಳಿತಿಗಾಗಿ ಇವ್ರು ಯಾವ ಶಕ್ತಿಯನ್ನು ಬಳಸಲ್ಲ, ತಮ್ಮ ಒಳಿತಿಗಾಗಿ ಬಳಸ್ಕೊಂಡು ತಾನು ದುಡ್ಡು ಮಾಡ್ಕೊಂಡಿರೋ ಅಂಥ ಶಕ್ತಿ ಇದೆ, ಇಂಥ ಸಿದ್ಧಿ ಇದೆ ಅಂತ ದುಡ್ಡು ಮಾಡ್ತಾರೆ. ಬಿಟ್ರೆ ಆಧ್ಯಾತ್ಮದಲ್ಲಿ ಹೆಸರಲ್ಲಿ ಮತ್ತೆ ಯೋಗದಲ್ಲಿ ಅಂಥ ಸಿದ್ಧಿ ಇಂಥ ಸಿದ್ಧಿ ಅಂತ ಹೇಳಿ ನಮಗೆ ಆಮಿಷವನ್ನು ಒಡ್ಡಿ ನಮಗೆ ಅದ್ರ ಬಗ್ಗೆ ಆಸಕ್ತಿ ಮೂಡಿ ಸಿದ್ಧಿಗಳ ಹಿಂದೆ ಹೋಗುವಂಗೆ ನಮ್ಗೆ ಇವತ್ತು ಮನಸ್ಸಿಗೆ ತಂದಿಟ್ಟಿದ್ದಾರೆ. ಆದ್ರೆ ನಿಜವಾಗ್ಲೂ ಅಧ್ಯಾತ್ಮದಲ್ಲಿ ಯಾವ ಯೋಗದ ಸಿದ್ಧಿಯ ಬಗ್ಗೆನೂ ಯೋಗಿ ಆಸಕ್ತಿ ಪಡಬಾರದು. ಅವನು ಇಂಥದ್ನ ಯೋಗ ಮಾಡಿದ್ರೆ ಅಂಥದ್ದು ಸಿದ್ಧಿ ಸಿಕ್ಬಿಡುತ್ತೆ, ಅಂತ ಒಂದು ನನಗೆ ಶಕ್ತಿ ಬಂದ್ಬಿಡುತ್ತೆ, ಈ ಥರ ಆಸೆಗಳನ್ನ ಇರಬಾರ್ದು. ಅವನು ಯೋಗದ ಸಿದ್ಧಿಯಲ್ಲಿ, ಯೋಗದಲ್ಲಿ ಸಿಗುವಂತಹ ಸಿದ್ಧಿ, ನನ್ನ ಕರ್ಮಗಳಿಂದ ಮಾಡುವಂತಹ ಪುಣ್ಯ ಫಲದಿಂದ ಅಂತಹ ಲೋಕ ಇಂತಹ ಲೋಕ, ನೀವು ಅದನ್ನ ಮಾಡಿ ಇಂಥ ಪುಣ್ಯ ಬರುತ್ತೆ, ಇದನ್ನ ಮಾಡಿ ಇಂಥ ಪುಣ್ಯ ಬರುತ್ತೆ ಅಂತಂದ್ರೆ ಅದು ನಿಜವಾದ adhyatma ಅಲ್ಲ. ಆ ಥರ ಯಾರು ನಿಮ್ಗೆ ಆಫರ್ ಮಾಡ್ತಾರೋ ಅದು ನಿಜವಾದ adhyatma ಅಲ್ಲ. ನಿಜವಾದ ಅಧ್ಯಾತ್ಮದಲ್ಲಿ ಕರ್ಮದ ಫಲವನ್ನ ಆ ನಂಟನ್ನ ತೊರಿಬೇಕು ಅಂತಾನೆ ಹೇಳಿರೋದು, ಯಾವುದಕ್ಕೂ ಬಯಸಬೇಡ ಅಂತ ಹೇಳಿರೋದು. ಹಾಗಿರುವಾಗ ಸಿದ್ಧಿಯನ್ನು ಬಯಸಬಾರದು. ಯೋಗದಲ್ಲಿ ಸಿದ್ಧಿ ಸಿಕ್ತಿದ್ರುವೆ ಅದರ ಕಡೆ ಗಮನ ಕೊಡದೇನೆ ತಾನು ಬರೀ ತನ್ನ ಆತ್ಮ ಸಾಕ್ಷಾತ್ಕಾರದ ಕಡೆಗೆ ಹೋಗ್ಬೇಕು. ಇಲ್ಲ ಅದಕ್ಕೆ ಇಲ್ಲಿ ವಾರ್ನ್ ಮಾಡ್ತಾರೆ ಮಹಾಭಾರತದಲ್ಲಿ, ನಾವು ಆತ್ಮ ಸಾಕ್ಷಾತ್ಕಾರ ಕಡೆಗೆ ಹೋಗ್ಬೇಕಾದ್ರೆ ಇಂದ್ರ ಪದವಿ ಸಿಗತ್ತೆ ಅಂದ್ರೆ ಅಂದ್ರೆ ಅಂತ ಸಿದ್ಧಿಗಳು ಸಿಗತ್ತೆ ಅಂತಂದ್ರುವೆ, ಇಂದ್ರ ಚಂದ್ರನೇ ಸಿಕ್ಬಿಡೋಂಥ ಸಿದ್ಧಿ ಸಿಗತ್ತೆ ಅಂದ್ರು ಅದ್ರ ಕಡೆ ಗಮನ ಕೊಡಬಾರ್ದು. ಅವನು ಬರೀ ಆತ್ಮದ ಕಡೆಗೆ ಗಮನ ಕೊಡಬೇಕು. ಹೇಗೆ ಬುದ್ಧ ಕೊನೆಯಲ್ಲಿ ವಿಪಸನ ಮಾಡ್ತಾ ಕೂತಾಗ ಮೂರ್ ದಿನ ಅಲ್ಲಿ ಇಂದ್ರ ಚಂದ್ರರೆಲ್ಲ ಬಂದ್ರಂತೆ. ಅಲ್ಲಿ ಬಂದವನಿಗೆ ಆಮಿಷ ಕೊಡ್ತಾರಂತೆ, ನಿಂಗೆ ಇಂದ್ರಲೋಕ ಕೊಡ್ತೀನಿ ಚಂದ್ರಲೋಕ ಕೊಡ್ತೀನಿ ಅಂತ. ಆಗ ಅವನು ಅದಕ್ಕೆ ಯಾವುದಕ್ಕೂ ತಲೆ ಬಾಗ್ಲಿಲ್ವಂತೆ. ಅವನು ಅದು ಯಾವ್ದು ನನಗೆ ಬೇಡ, ನನ್ನನ್ನ ನೋಡ್ಕೊಂಡಿರ್ತೀನಪ್ಪ ಅಂತ ಅನ್ನಂತ ಹಾಗೆ ಪ್ರತಿಯೊಬ್ಬನಿಗೂ ಯೋಗ ಸಾಧನೆಯಲ್ಲಿ ಬರೀ ಸಾಮಾಜಿಕ ತೊಡಕುಗಳಲ್ಲ, ಈ ರೀತಿ ಯೋಗ ಸಿದ್ಧಿಗಳು ಮತ್ತೊಂದು ತೊಡಕಾಗಿರುತ್ತೆ. ಅದು ಮಾಮೂಲಿ ಆಸೆಗಳಿಗಿಂತ ಹೆಚ್ಚು ಕಾಡುವ ಆಸೆ ಅಂದ್ರೆ ಯೋಗದಲ್ಲಿ ಉಂಟಾಗುವಂತ ಸಿದ್ಧಿಗಳು, ಶಕ್ತಿಗಳು. ಅದರ ಕಡೆಗೆ ಮನಸ್ಸು ಹೋಗ್ಬಿಟ್ರೆ ಆತ್ಮ ಸಾಕ್ಷಾತ್ಕಾರ ಕಡೆಗೆ ಗಮನ ಕಡಿಮೆ ಆಗತ್ತೆ. ಅವನು ಸಿದ್ಧಿಗಳು ಶಕ್ತಿಗಳಿಂದನೇ ಹೋಗ್ತಾನೆ. ಆಗ ತಾನೊಬ್ಬ ಪವಾಡ ಪುರುಷನಾಗ್ತೀನಿ ಅಂತ, ನನಗಿಂತ ಶಕ್ತಿ ಇದೆ ಅಂತಾನೆ. ನಾವು ಅದ್ರ ಹುಚ್ಚಿಡ್ಕೊಂಡು ಹೋಗ್ತೀವಿ. ಅದೇ ಶಿರಡಿ ಸಾಯಿಬಾಬಾ, ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳು, ಹೀಗೆ ಹಲವಾರು ಜನ ಪವಾಡ ಮಾಡಿ ಹೋಗಿದ್ದಾರೆ ಯೋಗ ಸಾಧನೆಯಲ್ಲಿ ಪಡೆದವ್ರು, ಇಲ್ಲ ಅಂತಲ್ಲ. ಆದ್ರೆ ಅವರೆಲ್ಲರೂ ಯಾರು ಫೀಸ್ ತಗೊಂಡ್ ಮಾಡಿಲ್ಲ, ನನ್ನಲ್ಲಿ ಸಿದ್ಧಿ ಇದೆ ಅಂತ ಟಾಮ್ ಟಾಮ್ ಹೊಡ್ಕೊಂಡು ಬಂದಿಲ್ಲ, ಮತ್ತೆ ಯಾರು ದುಡ್ಡಿಸ್ಕೊಂಡ್ ಮಾಡಿಲ್ಲ, ಮತ್ತೆಲ್ಲರೂ ಪರರ ಹಿತಕ್ಕಾಗಿ ಜನರ ಹಿತಕ್ಕೋಸ್ಕರನೇ ಮಾಡಿದ್ರು ಹೊರತು ತಮಗೋಸ್ಕರ ತಾವೇನೂ ಮಾಡ್ಕೊಂಡಿಲ್ಲ. ಕೊನೆವರೆಗೂ ಶಿರಡಿ ಸಾಯಿಬಾಬಾ ಅವ್ರು ಇದ್ದಿದ್ದು ಹೇಗೆ ಅಲ್ವಾ? ಅದೇ ಇವತ್ತು ಸಿದ್ಧಿ ಅಂತ ಇಂಥ ಯೋಗದಲ್ಲಿ ಇಂಥ ಆಸ್ಟ್ರಲ್ ಬಾಡಿ ಟ್ರಾವೆಲ್ ಇದೆ ಅಂತ ಇದ್ಕೊಂಡು ಮತ್ತೆ ದೊಡ್ಡದಾಗಿ ಆಶ್ರಮ ಕಟ್ಕೊಂಡು ಮತ್ತೊಂದು ಮಾಡ್ಕೊಂಡು ನಮ್ಮ ದುಡ್ಡು ಕಿತ್ಕೊಂಡಿರ್ತಾರೆ. ಹಂಗಿದ್ರೆ ಶಿರಡಿ ಸಾಯಿಬಾಬಾ ಏನ್ ಬೇಕಾದ್ರೂ ಹೇಳ್ಕೊಬೋದಿತ್ತು. ಆ ಮನುಷ್ಯರಲ್ಲಿ ಅಷ್ಟು ಸಿದ್ಧಿಗಳಿತ್ತು, ಯೋಗದಲ್ಲಿ ಅಷ್ಟು ಸಿದ್ಧಿಗಳು ಶಿರಡಿ ಸಾಯಿಬಾಬಾ ಅವ್ರಿಗಿತ್ತು, ರಾಘವೇಂದ್ರ ಸ್ವಾಮಿಗಳಿಗಿತ್ತು, ಮಧ್ವಾಚಾರ್ಯರಿಗಿತ್ತು, ಹಲವಾರು ಜನಕ್ಕೆ ಈ ಅಷ್ಟ ಸಿದ್ಧಿಗಳಿತ್ತು. ಆದ್ರೂ ಕೂಡ ಅವರದನ್ನ ಯಾವತ್ತು ನನಗೆ ಇಂಥ ಸಿದ್ಧಿ ಇದೆ ಅಂತ ಹೇಳ್ಕೊಂಡವರಲ್ಲ. ಅದನ್ನ ಪ್ರಯೋಗ ಮಾಡಿದಾಗ, ಅದನ್ನ ಜನಕ್ಕೆ ಪ್ರಯೋಜನಕ್ಕೆ ಬಂದಾಗ ಜನ ಅದನ್ನ ಇಂಥೋ ಇವ್ರಂತ ಮಹಾಪುರುಷರು, ಇಂಥ ಇಂಥ ಸಿದ್ಧಿ ಇದೆ, ಇವರಿಂದ ಇಷ್ಟು ಒಳ್ಳೇದಾಗಿದೆ ಜನ ಬಂದ್ರೆ ಹೊರತು ತಾನೇ ಕೂತ್ಕೊಂಡು ಇಂಥ ಒಂದು ಶ್ರೀಚಕ್ರ ಉಪಾಸನೆಯಲ್ಲಿ ಇಂಥ ಸಿದ್ಧಿ ಇದೆ ಅಂತ ಒಬ್ಬ, ಇನ್ನೊಬ್ಬ ಇದರಲ್ಲಿ ಕುಂಡಲಿನಿ ಜಾಗೃತಿಯಲ್ಲಿ ಆಜ್ಞಾ ಚಕ್ರದಲ್ಲಿ ಇಂಥ ಶಕ್ತಿ ಇದೆ, ಇಂಥ ಸಿದ್ಧಿ ಇದನ್ನೆಲ್ಲ ಕಲಿಬೋದು ಅಂತ ಆಮಿಷ ಒಡ್ತಾನಲ್ಲ, ಆ ಕೆಲಸ ಯಾವ ಶಿರಡಿ ಸಾಯಿಬಾಬಾನು ಮಾಡಿಲ್ಲ, ಮಂತ್ರಾಲಯದ ರಾಗ ಸ್ವಾ ರಾಘವೇಂದ್ರ ಸ್ವಾಮಿಗಳು ಮಾಡಿಲ್ಲ. ಹಾಗಾಗಿ ಇದು ಯಾವುದರ ಕಡೆಯೂ ಗಮನ ಕೊಡದಿರೋದೇ ನಿಜವಾದ adhyatma. ಒಬ್ಬ ಜಿಜ್ಞಾಸು ಆಗ್ತಾನೆ ಅಂತಂದ್ರೆ, ಅವನ ಆತ್ಮ ಸಾಕ್ಷಾತ್ಕಾರವನ್ನ ಬಯಸ್ತಾನೆ ಅಂದ್ರೆ ಅವನು ಯಾವ ಕರ್ಮದ ಫಲಗಳಿಗೂ ಅಂಟಿಕೊಳ್ಳುವುದಿಲ್ಲ, ಯೋಗದಲ್ಲಿ ಸಿಗುವ ಸಿದ್ಧಿಗಳಿಗೂ ಅಂಟಿಕೊಳ್ಳುವುದಿಲ್ಲ, ಮತ್ತೆ ಮೋಕ್ಷದ ಬಗ್ಗೆನೂ ಆಸೆ ಹೋಗ್ಬಿಡುತ್ತೆ. ಅದು ಮುಂದಿನ ದಿನ ಮಾತಾಡೋಣ. ಸೊ ಯಾವ ರೀತಿ ಆಸೆಗಳು ಇಲ್ಲದೆ ಇರುವುದೇ ವೈರಾಗ್ಯ. ಮನಸ್ಸಿನಿಂದ ಯಾವುದು ಮನನ ಮಾಡಲ್ಪಡುವುದೋ, ಮಾತಿನಿಂದ ಯಾವುದು ಹೇಳಲ್ಪಡುವುದೋ, ಕಿವಿಯಿಂದ ಯಾವುದು ಕೇಳಲ್ಪಡುವುದೋ, ಕಣ್ಣಿನಿಂದ ಯಾವುದು ನೋಡಲ್ಪಡುವುದೋ, ತ್ವಚೆಯಿಂದ ಯಾವುದು ಮುಟ್ಟಲ್ಪಡುವುದೋ, ಮೂಗಿನಿಂದ ಯಾವುದು ಮೂಸಲ್ಪಡುವುದೋ, ಇವೆಲ್ಲವನ್ನು ಆರನೆಯದಾದ ಮನಸ್ಸಿನ ಮೂಲಕವಾಗಿ ಸಂಯಮ ಮಾಡಿ ಹವಿಸ್ಸಿನ ರೂಪವಾದ ಈ ವಿಷಯಗಳನ್ನು ಶರೀರದ ಮಧ್ಯದಲ್ಲಿರುವ ಅಗ್ನಿಯಲ್ಲಿ ಹೋಮಿಸಬೇಕು. ಇಂತಹ ಹೋಮಕ್ಕೆ ಅಧಿಷ್ಠಾನಭೂತವಾಗಿ ಗುಣವಂತನಾದ ಅಗ್ನಿರೂಪನಾದ ಶರೀರದ ಮಧ್ಯಭಾಗದಲ್ಲಿರುವ ಪರಮಾತ್ಮನು ಇಂತಹ ಹವಿಸ್ಸಿನಿಂದ ಪ್ರಕಾಶಿಸುತ್ತಾನೆ. ನೋಡಿ, ಈ ಪಂಚೇಂದ್ರಿಯಗಳಿಂದ ಏನೇನೆಲ್ಲ ವಿಷಯಗಳು ಸಿಗುತ್ತೆ ಅದು ಹವಿಸ್ ಅಂತಂದ್ರೆ ಹೋಮದಲ್ಲಿ ನಾವು ಏನು ಹಾಕ್ತಿವಿ, ಅರ್ಪಿಸ್ತೀವಿ, ಅದು ಹವಿಸ್ಸು. ಸೊ ನಮ್ಮ ಇಂದ್ರಿಯ ಸುಖಗಳು, ಇಂದ್ರಿಯ ವಿಷಯಗಳನ್ನೆಲ್ಲ ನನ್ನ ದೇಹದಲ್ಲಿ, ಶರೀರದಲ್ಲಿ ಮಧ್ಯಭಾಗದಲ್ಲಿರುವಂತಹ ಭಗವಂತನಲ್ಲಿ ಇದರಿಂದೆಲ್ಲ ಏನೆಲ್ಲ ಸುಖ ದುಃಖಗಳು ಬರುತ್ತೆ ಇಂದ್ರಿಯಗಳಿಂದ, ಇವೆಲ್ಲವನ್ನೂ ಕೇಳಿದ್ದು, ನೋಡಿದ್ದು, ತಿಂದಿದ್ದು, ಸ್ಪರ್ಶವಾಗಿದ್ದು ಇವೆಲ್ಲವೂ ಭಗವಂತನಿಗೆ ಅರ್ಪಿತ. ಈ ಈ ಎಲ್ಲ ಇಂದ್ರಿಯಗಳಿಂದ ಏನ್ ಮಾಡ್ತೀವಿ? ಕರ್ಮವನ್ನ ಮಾಡ್ತೀವಿ. ಕಣ್ಣು ನೋಡುತ್ತೆ, ನೋಡುವುದು ಕರ್ಮ, ಕೇಳುವುದು ಕರ್ಮ, ಮಾತನಾಡುವುದು, ತಿನ್ನುವುದು ಎಲ್ಲವೂ ಕರ್ಮ. ದೇಹದಿಂದ ಮಾಡುವುದು ಕರ್ಮ, ನಿಲ್ಲುವುದು, ಕೂರುವುದು, ಓಡಾಡುವುದು, ಕೆಲಸ ಮಾಡುವುದು ಎಲ್ಲವೂ ಕರ್ಮವೇ. ಸೊ ಈ ಎಲ್ಲ ಇಂದ್ರಿಯಗಳಿಂದ ಏನ್ ಮಾಡ್ತಿದ್ದೀವಿ? ಕರ್ಮವನ್ನ ಆಚರಿಸ್ತಿದ್ದೀವಿ. ಈ ಕರ್ಮಗಳನ್ನ ನನ್ನ ದೇಹದಲ್ಲಿರುವ ಮಧ್ಯದಲ್ಲಿರುವಂತಹ ಬ ಭಗವಂತನಿಗೆ, ಅವನೇ ಇಲ್ಲಿ ಭೂತನಾಗಿದ್ದಾನೆ, ಅಗ್ನಿಭೂತನಾಗಿದ್ದಾನೆ, ಅವನೇ ಅಗ್ನಿಯಾಗಿ ನಿಂತಿದ್ದಾನೆ. ಅವನಿಗೆ ಹವಿಸ್ಸನ್ನ ಹಾಕ್ತಾ ಹೋದಾಗ ಇವೆಲ್ಲ ಈ ಎಲ್ಲ ಇಂದ್ರಿಯಗಳಿಂದ ಮಾಡುವ ಕರ್ಮಗಳು ಮತ್ತು ಅಲ್ಲಿ ಸಿಗುವಂತಹ ಎಲ್ಲ ಸುಖ ದುಃಖಗಳನ್ನ ಇಲ್ಲಿ ದೇಹದಲ್ಲಿರುವಂತಹ ಪರಮಾತ್ಮ, ಅಗ್ನಿ ರೂಪದಲ್ಲಿರುವಂತಹ ಪರಮಾತ್ಮನಿಗೆ, ಅವನಿಗೆಲ್ಲ ಕೃಷ್ಣಾರ್ಪಣ ಮಸ್ತು, ಕೃಷ್ಣಾರ್ಪಣ ಮಸ್ತು, ಸ್ವಾಹ, ಇದಂ ನಮಮ, ಇದು ನನ್ನದಲ್ಲ, ಇದು ನನ್ನದಲ್ಲ ಅಂತ ಹೇಳ್ತಾ ಹೇಳ್ತಾ ನಿನಗೆ ಅರ್ಪಣೆ, ನಿನಗೆ ನಿನಗೆ ಅರ್ಪಣೆ ಅಂತ ಮಾಡ್ತಾ ಹೋದ್ರೆ ಇದೇ ನಿಜವಾದ ವೈರಾಗ್ಯ. ಅದಕ್ಕೆ ಅಲ್ಲಿ Shankaracharya ರು ಹಿಂದಿನ ಶ್ಲೋಕದಲ್ಲಿ ಹೇಳಿರೋದು, ನಿಮ್ಮ ಆಶ್ರಮಗಳಲ್ಲಿ, ನಿಮ್ಮ ವರ್ಮಗಳ ವರ್ಣಗಳಲ್ಲಿ ಮಾಡುವಂತಹ ಕರ್ಮಗಳನ್ನ Hari ಗೆ ನೀವು ಅರ್ಪಿಸ್ತಾ ಹೋಗಿ, ಆಗ ನಿಮ್ಗೆ ಸಾಧನ ಚತುಷ್ಟಯ ದಕ್ಕುತ್ತೆ. ಆ ದಕ್ಕಬೇಕು ಅಂದ್ರೆ, ಎಲ್ಲವನ್ನೂ ಭಗವಂತ ಅರ್ಪಿಸ್ಬೇಕು ಅಂದ್ರೆ ಅಲ್ಲಿ ಇದಂ ನಮಮ ಬರಬೇಕು. ಇದಂ ನಮಮ, ಇದು ನನ್ನದಲ್ಲ, ಇದು ನನ್ನದಲ್ಲ ಅನ್ನೋ ಬರಬೇಕು. ಆಗ ಅದು ಸ್ವಾಹ ಮಾಡಬೇಕು. ಇದಂ ನಮಮ, ಇದೆಲ್ಲವೂ ನಿನಗೆ ಅರ್ಪಣೆ, ಇದು ಯಾವ್ದು ನನ್ನದಲ್ಲ, ನೀನೇ ಇದನ್ನು ಅರ್ಪಿಸ್ಕೊ ಅಂತ ಕೊಡಬೇಕು. ಯಾವುದನ್ನು ಕೊಡಬೇಕು? ವಿಷಯಾಸಕ್ತಿಗಳು, ಅದು ಉಂಟಾಗುವ ಕರ್ಮದ ಫಲಗಳು, ಇವೆಲ್ಲವನ್ನು ಭಗವಂತಲ್ಲೇ ಅರ್ಪಿಸ್ಬೇಕು. ಇದು ಅರ್ಪಿಸ್ಬೇಕು, ಇದಕ್ಕೆ ನಮ್ಗೆ ವೈರಾಗ್ಯ ಬೇಕು. ಯಾವಾಗ ವೈರಾಗ್ಯ ಬರುತ್ತೆ? ತಾನಾಗೆ ವಿವೇಕ, ಷಟ್ ಸಂಪತ್ತು, ಮುಮುಕ್ಷುತ್ವ ತಾನಾಗೆ ಸಿಕ್ಬಿಡುತ್ತೆ. ಬೇಸಿಕ್ ಕ್ವಾಲಿಟೀಸ್ ವೈರಾಗ್ಯ. ಯೋಗರೂಪವಾದ ನನ್ನ ಯಜ್ಞದ ಅನುಷ್ಠಾನ ಪ್ರಾರಂಭವಾಗಿದೆ. ಈ ಯಜ್ಞದ ಪ್ರಾದುರ್ಭಾವವು ಜ್ಞಾನರೂಪವಾದ ಅಗ್ನಿಯನ್ನು ಪ್ರಕಾಶಗೊಳಿಸುತ್ತಿದೆ. ಈ ಯಜ್ಞದಲ್ಲಿ ಪ್ರಾಣವೇ ಸ್ತೋತ್ರವಾಗಿದೆ, ಅಪಾನವೇ ಶಾಸ್ತ್ರವಾಗಿದೆ. ಸರ್ವ ಪರಿತ್ಯಾಗವೆಂಬುದೇ ಶ್ರೇಷ್ಠವಾದ ದಕ್ಷಿಣೆಯಾಗಿದೆ. ಎಷ್ಟು ಸೊಗಸಾಗಿ ಹೇಳ್ತಾರೆ ನೋಡಿ ಜೀವನ ಯಜ್ಞವನ್ನ. ಉಸಿರು ತಗೊಳ್ಳೋದೇ ಶಾಸ್ತ್ರ, ಉಸಿರು ಬಿಡದೆ ಸ್ತೋತ್ರ, ಸರ್ವವನ್ನು ಪರಿತ್ಯಾಗ ಮಾಡುವುದೇ ನಿಜವಾದ ದಕ್ಷಿಣೆ. ಭಗವಂತನಿಗೆ ನಾವು ಕೊಡುವ ಇಡೀ ಜೀವನವೇ ಒಂದು ಯಜ್ಞವಾದರೆ, ಜೀವನ ಯಜ್ಞ ಅನ್ನೋದಾದರೆ, ಇಲ್ಲಿ ನಾವು ಉಸಿರು ತಗೊಂಡು ಉಸಿರು ಬಿಟ್ಟು ಎಲ್ಲವನ್ನೂ ತ್ಯಾಗ ಮಾಡ್ತಾ ಹೋದಾಗ ಇದಂ ನಮಮ, ಇದಂ ನಮಮ, ಇದು ನನ್ನದಲ್ಲ, ನನ್ನ ನನ್ನದಲ್ಲ ಅಂತ ತ್ಯಾಗ ಮಾಡ್ತೀವಲ್ಲ, ಅದೇ ಭಗವಂತನಿಗೆ ನಾವು ಕೊಡುವಂತಹ ದಕ್ಷಿಣೆ. ನಾವು ಅವನಿಗೆ ಚಿನ್ನದ ಕಿರೀಟ ಹಾಕಿಸ್ಬೋದು, ಅವನಿಗೆ ದೊಡ್ಡ ಗುಡಿ ಕಟ್ಟಿಸ್ಬೋದು, ಅವನಿಗೆ ಹೂವು ಹಣ್ಣು ಎಲ್ಲವನ್ನೂ ಅರ್ಪಿಸ್ಬೋದು, ದೊಡ್ಡ ಹೋಮ ಮಾಡ್ಬೋದು. ಇದು ಏನೇ ಮಾಡಿದ್ರು ಇದನ್ನು ನಾನು ಮಾಡದೆ ಅಂತ ಭಾವ ಬಂದಾಗ ಅದು ದಕ್ಕದಿಲ್ಲ. ಇದು ಯಾವುದು ನನ್ನದಲ್ಲ, ಎಲ್ಲವೂ ನಿನ್ನದೇ ಅಂತ ಕೊಟ್ಟಾಗ ಅದೇ ನಿಜವಾದ ದಕ್ಷಿಣೆ. ಸರ್ವ ಪರಿತ್ಯಾಗವೇ ನಿಜವಾದ ದಕ್ಷಿಣೆ ಅಂತ ಮಹಾಭಾರತ ನಮಗೆ ಇಲ್ಲಿ ಹೇಳ್ಕೊಡ್ತಾ ಇದೆ. ಮಂತ್ರದ ಯಥಾರ್ಥ ಅರ್ಥವನ್ನು ತಿಳಿದುಕೊಳ್ಳುವುದೇ ಮಂತ್ರಶುದ್ಧಿ, ಕರ್ಮ ಫಲವನ್ನು ನನಗೆ ಅರ್ಪಿಸುವುದೇ ಕರ್ಮಶುದ್ಧಿ. ಕೃಷ್ಣ ಎಷ್ಟು ಚೆನ್ನಾಗಿ ಹೇಳಿದ ನೋಡಿ, ಬರೀ ಮಂತ್ರ ಹೇಳ್ಕೊಂಬಿಟ್ರೆ ನನ್ನ ಮನಸ್ಸುದ್ಧಿ ಆಗ್ಬಿಡಲ್ಲ, ನನ್ನ ಜಾಗ ಶುದ್ಧಿ ಆಗ್ಬಿಡಲ್ಲ. ಅದು ಅರ್ಥ ಏನು, ಆ ಮಂತ್ರದ ಅರ್ಥ ಏನು ತಿಳ್ಕೊಂಡಾಗ ಮಾತ್ರ ಮಂತ್ರದಿಂದ ಶುದ್ಧಿ ಸಾಧ್ಯ. ಕರ್ಮದಿಂದ ಯಾವಾಗ ಸಾಧ್ಯ? ಕರ್ಮ ಫಲವನ್ನು ನನಗೆ ಅರ್ಪಿಸುವುದೇ ಕರ್ಮಶುದ್ಧಿ. ಆ ಕರ್ಮದ ಫಲವನ್ನು ಅವನಿಗೆ ಅರ್ಪಿಸ್ಬೇಕು ಅಂದ್ರೆ ನನಗೆ ವೈರಾಗ್ಯ ಬರಬೇಕು, ಆಗ ಮಾತ್ರ ನನ್ನ ಕರ್ಮ ಶುದ್ಧಿ ಆಗತ್ತೆ ಹೊರತು ನಾವು ಒಳ್ಳೆ ಕೆಲಸ ಮಾಡದೆ ಕ ನನ್ನ ಕರ್ಮ ಶುದ್ಧಿ ಆಗ ಸಾಧ್ಯ ಇಲ್ಲ. ಕೆಟ್ಟ ಕರ್ಮ ಮಾಡದೆ ಅಂದಾಗ ಕೆಟ್ಟ ಇದು ನನ್ನ ಕರ್ಮ ಅಶುದ್ಧಿ ಆಗೋದಕ್ಕೆ ಸಾಧ್ಯ ಇಲ್ಲ. ಕರ್ಮಗಳನ್ನ ಅದರ ಫಲವನ್ನು ತೊರೆದಾಗ ಮಾತ್ರ ನನ್ನ ಕರ್ಮ ಶುದ್ಧಿ ಆಗೋದಕ್ಕೆ ಸಾಧ್ಯ. ನನ್ನ ಮಂತ್ರ ಮಂತ್ರಗಳನ್ನ ಅರ್ಥ ಮಾಡ್ಕೊಂಡಾಗ ಮಾತ್ರ ಮಂತ್ರ ಶುದ್ಧಿ ಆಗೋದಕ್ಕೆ ಸಾಧ್ಯ. ಯಾವಾಗ ನಾವು ಕರ್ಮ ಮತ್ತೆ ಮಂತ್ರವನ್ನ ಸರಿಯಾಗಿ ಆಚರಿಸ್ತೀವಿ ಆಗ ನಮ್ಮ ಜೀವನವೇ ಶುದ್ಧವಾಗುತ್ತೆ. ಹಾಗಾಗಿ ಅದಕ್ಕೆ ಇಲ್ಲಿ ಕೃಷ್ಣ ಅಷ್ಟು ಸೊಗಸಾಗಿ ನಮ್ಗೆ ಹೇಳ್ಕೊಟ್ಟಿರೋದು. ಅರಿಷಡ್ ವರ್ಗಗಳನ್ನು ಜಯಿಸದೆ ವಿಷಯಾಸಕ್ತನಾಗಿ ಜ್ಞಾನ ವೈರಾಗ್ಯಗಳಿಲ್ಲದೆ ಕೇವಲ ತ್ರಿದಂಡ ಸನ್ಯಾಸ ಚಿಹ್ನೆಯನ್ನು ಪ್ರದರ್ಶಿಸುವ ಧರ್ಮನಾಶಕನೂ ಪಕ್ವವಾಗದ ರಾಗದ್ವೇಷಾದಿಗಳಿಂದ ಕಲುಷಿತ ಅಂತಃಕರಣನೂ ಆದವನು ದೇವತೆಗಳನ್ನು ತನ್ನನ್ನು ತನ್ನೊಳಗಿರುವ ನನ್ನನ್ನು ವಂಚಿಸಿದವನಾಗುತ್ತಾನೆ. ಸನ್ಯಾಸಕ್ಕೂ ಅಂದ್ರೆ ಹೊರಗಿನಿಂದ ಕಾಣುವ ಸನ್ಯಾಸ ಚಿಹ್ನೆ ಇದೆಯಲ್ಲ, ತಲೆ ಕೇಶಮುಂಡನ, ಕಾವಿ ತೊಡೋದು, ಕೈಯಲ್ಲೊಂದು ದಂಡ ಹಿಡ್ಕೊಳ್ಳೋದು, ಇದೆಲ್ಲ ಸನ್ಯಾಸಿಯೇ ವೇಷ, ಸನ್ಯಾಸ ಅಲ್ಲ. ಅಂದ್ರೆ ಅಪ ಸನ್ಯಾಸಿಗೆ ಯಾರು ತಗೊಳ್ಳೋರೆಲ್ಲ ಕಳ್ಳರು ಅಂತ ನಾನು ಹೇಳ್ತಾ ಇಲ್ಲ, ಬರೀ ಆ ವೇಷವಷ್ಟೇ ಸನ್ಯಾಸ ಅಲ್ಲ ಅನ್ನೋ ಅರ್ಥ. ಇಲ್ಲಿ ಕೃಷ್ಣ ಹೇಳ್ತಾ ಇದ್ದಾನೆ, ಬರೀ ಇಂಥವೆಲ್ಲ ಅಲ್ಲಪ್ಪ, ನಾನು ರಾಗ ದ್ವೇಷ ದ್ವೇಷಾದಿಗಳನ್ನ ಗೆದ್ದಿರ್ಬೇಕು, ಇಂತಹ ಗುಣಗಳಿದ್ದಾಗ ಮಾತ್ರ ಸಾಧ್ಯ. ಇಲ್ಲ ಅಂದ್ರೆ ನನ್ನನ್ನೇ ವಂಚಿಸ್ದಾಗತ್ತೆ, ನಿನ್ನೊಳಗೆ ಇರುವಂತಹ ಭಗವಂತನೇ ನೀನು ವಂಚಿಸ್ದಾಗತ್ತೆ. ಹಾಗೆ ಇವೆಲ್ಲ ಗುಣಗಳು ಬೇಕು. ನಮ್ಗೀಗ ವೈರಾಗ್ಯದ ಮಹತ್ವ ಗೊತ್ತಾಯ್ತು, ವೈರಾಗ್ಯವನ್ನು ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡಿ. ಇಲ್ಲಿ ವಾರಣಾಸಿ ಮಹಾತ್ಮೆ ಅಂತ ಒಂದು ಗ್ರಂಥ ಇದೆ, ತುಂಬಾ ಸೊಗಸಾಗಿದೆ ಗ್ರಂಥ ಅದು. ಅದರಲ್ಲಿ ವೈರಾಗ್ಯದ ಒಂದು ನಂಟನ ಚೆನ್ನಾಗಿ ಹೇಳ್ತಾರೆ. ಮೊದಲು ಸ್ನೇಹದಿಂದ ರಾಗ, ರಾಗವನ್ನು ತೊರೆದರೆ ವಿರಾಗ, ವೈರಾಗ್ಯದಿಂದ ದೊರಕುವುದು ಸೌಖ್ಯ. ನಾವು ಈ ನಂಟನ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಸ್ನೇಹ, ಇವಾಗ ನಾನು ಒಂದು ಊಟವನ್ನ ಚೆನ್ನಾಗಿದೆ ರುಚಿಗೋಸ್ಕರ ನಾವು ಹೋಗ್ತೀನಿ, ಅದು ಸ್ನೇಹ. ಆ ಊಟದ ಜೊತೆ ನಾನು ಸ್ನೇಹ ಮಾಡ್ತೀನಿ, ಅದು ಸಂಪರ್ಕಿಸ್ತೀನಿ. ನನಗೆ ಯಾರೋ ವ್ಯಕ್ತಿ ಇಷ್ಟ ಆಗ್ತದೆ, ಅವ್ರ ಜೊತೆಗೆ ನಾನು ಸ್ನೇಹ ಬೆಳೆಸ್ತೀನಿ. ಒಂದು ವಿಷಯ ನಂಗೆ ಇಷ್ಟ ಆಗತ್ತೆ, ಅದ್ರ ಬಗ್ಗೆ ತಿಳ್ಕೊಳ್ಳೋಕೆ ಹೋಗ್ತೀನಿ, ಆ ವಿಷಯದ ಬಗ್ಗೆ ಸ್ನೇಹ ಬೆಳೆಸ್ತೀನಿ. ನಂಗೆ ಯಾವ್ದೋ ಸಿನಿಮಾ ಇಷ್ಟ ಆಗತ್ತೆ, ಆ ಸಿನಿಮಾ ಅದ್ರ ಜೊತೆ ಸ್ನೇಹ ಬೆಳೆಸ್ತೀನಿ. ಈ ಸ್ನೇಹದಿಂದ ರಾಗ ಉಂಟಾಗತ್ತೆ, ಭಾವನೆಗಳು ಉಂಟಾಗತ್ತೆ. ಒಂದು ನನಗೆ ಇಷ್ಟ ಇಲ್ದಿರೋ ವಿಷಯಗಳ ನನ್ನ ಜೀವನದಲ್ಲಿ ಬಂದಾಗ ಅದಕ್ಕೆ ಸಂಬಂಧಪಟ್ಟಂತಹ ಬೇಸರ, ಕೋಪ, ಅಸಹನೆ, ಇಂತಹ ರಾಗ ನಮ್ಮಲ್ಲಿ ಹುಟ್ಟುತ್ತೆ. ನನಗೆ ಇಷ್ಟವಾದ ನನ್ನ ಜೊತೆಗಿದ್ದಾಗ ಖುಷಿ, ಸಂತೋಷ, ಇಂತಹ ರಾಗಗಳು, ಭಾವನೆಗಳು ಮೂಡುತ್ತೆ. ನನಗೆ ಇಷ್ಟವಾದವ್ರು ನನ್ನಿಂದ ದೂರ ಆದಾಗ ಮತ್ತೆ ನನಗೆ ಬೇಸರ, ಖಿನ್ನತೆ, ಇಂತಹ ಒಂದು ಭಾವನೆ ನಮ್ಮಲ್ಲಿ ಉಂಟಾಗತ್ತೆ. ಈ ಸ್ನೇಹದಿಂದಲೇ ಈ ರಾಗಗಳು ಉಂಟಾಗುವುದು. ಹಾಗಾಗಿ ಏನ್ ಮಾಡಬೇಕು, ರಾಗವನ್ನು ತೊರೆದರೆ ವಿರಾಗ ಅಂತಾರೆ. ಯಾವುದು ರಾಗವನ್ನು ತೊರೆದ ವಿರಾಗವಿದೆಯೋ ಅದೇ ವೈರಾಗ್ಯ. ಇಲ್ಲಿ ಇದು ಲಿಂಕ್ ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಸ್ನೇಹವನ್ನ ತೊರೆದರೆ ವೈರಾಗ್ಯ ಅಂತ ಹೇಳಿಲ್ಲ, ರಾಗವನ್ನ ತೊರೆದರೆ ವೈರಾಗ್ಯ ಅಂದ್ರೆ ನಾವು ಭಾವನೆಗಳನ್ನ ಬಿಡಬೇಕು, ಸ್ನೇಹವನ್ನಲ್ಲ. ಸ್ನೇಹವನ್ನು ಬಿಟ್ಟು ಹೋಗುವುದು ಪರಿವ್ರಾಜಕ ಅಂತ. ಹೇಗೆ ರಮಣ ಮಹರ್ಷಿಗಳು ಚಿಕ್ಕ ವಯಸ್ಸಲ್ಲೇ ಎಲ್ಲವನ್ನು ತೊರೆದು ಹೋಗಿ ಕೂತ್ಬಿಟ್ರು, ಅದು ಪರಿತ್ಯಾಗ, ಪರಿವ್ರಾಜಕ ಅಂತ. ಬುದ್ಧ ಹೇಗೆ ಇಡೀ ಮನೇನ ಬಿಟ್ಟು ಅವನು ಕೇಶಮುಂಡನ ಮಾಡ್ಕೊಂಡು ಐದು ವರ್ಷ ಅಲ್ದಾಡ್ಕೊಂಡು ತನ್ನ ತಾನು ಕಂಡ್ಕೊಳ್ಳೋಕೆ ಹೋದಲ್ಲ, ಅದು ಪರಿವ್ರಾಜಕ. ಹೇಗೆ ಉದ್ಧವ ಗೀತೆಯಲ್ಲಿ ಕೃಷ್ಣ ಹೇಳ್ಬೇಕಾರೆ ಅಲ್ಲೊಬ್ಬ ಅವಧೂತನ ಕತೆ ಹೇಳ್ತಾನೆ. ಚಿಕ್ಕ ವಯಸ್ಸಲ್ಲಿ ಅವನು ಇರ್ತಾನೆ, ಓಡಾಡ್ಕೊಂಡಿರ್ತಾನೆ, ಅವನೊಂದು ಎರಡು ಹಕ್ಕಿಗಳು ಪ್ರೀತಿಯಿಂದ ಇರುತ್ತೆ. ಒಬ್ಬ ಬೇಡ ಬಂದು ಒಂದು ಹಕ್ಕಿನ ಕೊಂದು ಬಿಡ್ತಾನೆ, ಇನ್ನೊಂದು ಹಕ್ಕಿ ವಿಲವಿಲ ಅಂತ ಒದ್ದಾಡುತ್ತೆ, ಅದ್ ನೋಡಿ ಸಂಸಾರ ಬೇಡ ಅಂತ ಹೋಗ್ಬಿಡ್ತಾನೆ, ಅವನು ಪರಿವ್ರಾಜಕನಾಗ್ಬಿಡ್ತಾನೆ. ಅಂದ್ರೆ ಎಲ್ಲವನ್ನು ತೊರೆದು ಅಂದ್ರೆ ಸಂಸಾರವನ್ನು ತೊರೆದು ಸಮಾಜವನ್ನು ತೊರೆದು ಹೋಗ್ಬಿಡೋದು, ತೀರಾ ಕಾಡಿಗೆ ಹೋಗಿ ಕೂತ್ಕೊಂಡ್ಬಿಡ್ತಾನೆ. ಅದು ಪರಿವ್ರಾಜಕ. ಅದು ವೈರಾಗ್ಯ ಅಲ್ಲ, ಸನ್ಯಾಸ ಅಲ್ಲ, ಅದು ಪರಿವ್ರಾಜಕ. ಹೆಂಡತಿ ಮಕ್ಕಳನ್ನು ಬಿಟ್ಟು ಸಮಾಜವನ್ನು ಬಿಟ್ಟು ಹೋಗ್ಬಿಡ್ತಾನೆ, ಕಾಡಿಗೆ ಹೋಗ್ಬಿಡ್ತಾನೆ, ಹಿಮಾಲಯಕ್ಕೆ ಹೋಗ್ಬಿಡ್ತಾನೆ. ರಮಣ ಮಹರ್ಷಿ ಹೋದಂಗೆ ಅರುಣಾಚಲ ಬೆಟ್ಟದ ಕೂತ್ಕೊಂಡ್ಬಿಟ್ರು. ಯಾರ ಸಹವಾ ಅದು ಪರಿವ್ರಾಜಕ, ಯಾರ ಸಹವಾಸವೂ ಇಲ್ಲದೆ, ಸಮಾಜದ ಸಂಪರ್ಕ ಸಂಪರ್ಕವೂ ಇಲ್ಲದೆ ಇರುವುದು ಪರಿವ್ರಾಜಕ. ಅದು ಸನ್ಯಾಸ ಅಲ್ಲ, ಅದು ಪರಿವ್ರಾಜಕ. ಹೇಗೆ ಬುದ್ಧ ಹೋಗಿದ್ದ ಪರಿವ್ರಾಜಕ ಅಂದ್ರೆ ಸ್ನೇಹವನ್ನು ತೊರೆಯುವುದು ಪರಿವ್ರಾಜಕ. ಸ್ನೇಹ ಇದ್ದು ಸ್ನೇಹದಿಂದ ಮೂಡುವ ರಾಗವನ್ನು ತೊರೆಯುವುದು ವಿರಾಗ, ಅದು ವೈರಾಗ್ಯ. ಆ ವೈರಾಗ್ಯ ಇದ್ದವನು ಸನ್ಯಾಸಿ. ಬರೀ ಕೇಶಮುಂಡವನ ಕೇಶ ಕೇಶಮುಂಡನ ಮಾಡ್ಕೊಂಡವನಲ್ಲ, ಅವನು ಹೆಂಡತಿ ಮಕ್ಕಳು ಇದೇನು ಇಲ್ಲದೆ ಮಠದ ಕೂತವನು ಮಾತ್ರ ಸನ್ಯಾಸಿ ಅಲ್ಲ. ನಾನು ಸ್ನೇಹದಲ್ಲಿ ಇದ್ದರೂ ರಾಗವನ್ನ ಬಿಟ್ಟರೆ ಅವನೇ ವೈರಾಗಿ, ಅವನೇ ಬೈರಾಗಿ, ಅವನೇ ಸನ್ಯಾಸಿ. ಕೇಳುವುದು ಮತ್ತು ನೋಡುವುದನ್ನು ಹತೋಟಿಗೆ ತೆಗೆದುಕೊಳ್ಳುವುದೇ ವೈರಾಗ್ಯ. ಪತಂಜಲಿ ತುಂಬಾ ಸರಳವಾಗಿ ಹೇಳ್ಬಿಟ್ಟಿದ್ದಾನೆ, ನೀ ಕೇಳೋದು ಮತ್ತೆ ನೋಡೋದು ಅದನ್ನ ಅದನ್ನ ಬಿಟ್ಟರೆ ಸಾಕಪ್ಪ, ಅದೇ ವೈರಾಗ್ಯ ಅಂತ. ಆದ್ರೆ ನಮಗೆ ಇರೋಂಥ ವೈರಾಗ್ಯ ಆ ರೀತಿದಲ್ಲ. ಪ್ರತಿ ಮನುಷ್ಯ ಒಬ್ಬ ಮನುಷ್ಯನಿಗೂ ವೈರಾಗ್ಯ ಇದೆ, ಬೇಡ ಅಂದ್ರೆ ಒಂದಷ್ಟು ವೈರಾಗ್ಯ ಇರುತ್ತೆ. ಅದನ್ನ ಮೂರು ಕ್ಯಾಟಗರಿಯಾಗಿ ಡಿವೈಡ್ ಮಾಡ್ತಾರೆ. ಆ ಮೂರು ರೀತಿ ಕ್ಯಾಟಗರಿ ಈ ರೀತಿ ಇದೆ: ಪ್ರಸವ ವೈರಾಗ್ಯ, ಸ್ಮಶಾನ ವೈರಾಗ್ಯ, ಅಭಾವ ವೈರಾಗ್ಯ. ಈ ಮೂರು ರೀತಿಯ ವೈರಾಗ್ಯ ಪ್ರತಿಯೊಬ್ಬ ಮನುಷ್ಯನಲ್ಲಿ ಇರುತ್ತೆ ಅಂತ ಹೇಳ್ತಾರೆ. ಹೇಗೆ ಈ ಪ್ರಸವ ವೈರಾಗ್ಯ ಅಂದ್ರೆ ಯಾವುದೋ ಒಂದು ನೋವು, ಈಗ ಎಕ್ಸಾಂಪಲ್, ಈಗ ಜಿಮ್ಗೆ ಹೋಗೋದಕ್ಕೆ ನೋವು, ಅಯ್ಯೋ ಹೋ ಮೈಕೈ ನೋವತ್ತಪ್ಪ, ಅದಕ್ಕೆ ಅದು ಬಿಟ್ಬಿಡೋದು. ಈ ಜಿಮ್ ಅಂದ್ರೆ ವೈರಾಗ್ಯ, ಅಂದ್ರೆ ಹೆಲ್ತಿನ ಬಗ್ಗೆನೇ ವೈರಾಗ್ಯ. ಅವ್ನಿಗೆ ಯಾಕೆ ಜಿಮ್ಗೆ ಹೋಗ್ಬೇಕು, ಯಾಕೆ ನಾನು ಯೋಗ ಮಾಡಬೇಕು, ಇದು ಪ್ರಸವ ವೈರಾಗ್ಯ. ಅಯ್ಯೋ ಅಲ್ಲಿಂದ ಅಲ್ಲಿಗೆ ಓಡೋಗ್ಬೇಕಾ, ಯಾಕಪ್ಪ ಓಡ್ತಾರೆ, ನಂಗೆ ಸ್ಪೋರ್ಟ್ಸೇ ಬೇಡ ಅಂದ್ಬಿಡೋದು. ಅಂದ್ರೆ ಉದಾಹರಣೆ ಕೊಡ್ತೇವೆ, ಮೈ ದಂಡಿಸ್ಬೇಕಾಗತ್ತೆ, ನನಗೆ ಆಯಾಸ ಆಗತ್ತೆ, ಆ ಆಯಾಸ ಆಗತ್ತೆ ಅಂದ್ಬಿಟ್ಟು ಯಾವುದೋ ಒಂದನ್ನ ಮಾಡದೆ ಬಿಟ್ಬಿಡೋದು, ಕರ್ಮವನ್ನ ಮಾಡದೆ ಬಿಟ್ಬಿಡೋದು, ಅದು ಪ್ರಸವ ವೈರಾಗ್ಯವಂತೆ. ಅಂದ್ರೆ ಯಾವುದೋ ಒಂದು ನನಗೆ ಯೋ ಬೇಡಪ್ಪ, ಸಿಕ್ಕಾಪಟ್ಟೆ ನಾವು ಬೆಳಗ್ಗೆ ಸಂಜೆ ಕೂತ್ ಕೆಲಸ ಮಾಡಬೇಕು, ಅವನಿಗೆ ಮೈಕೈ ನೋವು, ಅಯ್ಯೋ ಅವ್ನು ಬೆಳಗ್ಗೆ ಸಂಜೆ ಕೂತ್ಕೊಂಡು ಕೆಲಸ ಮಾಡೋಕ್ಕಲ್ಲಪ್ಪ, ಮೈಕೈ ನೋವು ಕೆಲಸನೇ ಬಿಟ್ಬಿಟ್ರೆ ಅದು ಪ್ರಸವ ವೈರಾಗ್ಯ. ಅಂದ್ರೆ ಒಂದು ನೋವನ್ನ ಸಹಿಸಕ್ಕಾಗದೆ ಒಂದು ಕರ್ಮವನ್ನ ಬಿಟ್ಬಿಡೋದು, ಒಂದು ಜವಾಬ್ದಾರಿನ ಬಿಟ್ಬಿಡೋದು ಪ್ರಸವ ವೈರಾಗ್ಯ ಅಂತ. ಇನ್ನು ಸ್ಮಶಾನ ವೈರಾಗ್ಯ. ಸ್ಮಶಾನ ವೈರಾಗ್ಯ ಉದಾಹರಣೆ ರಾಮಾಯಣದಲ್ಲಿ ಚೆನ್ನಾಗಿ ಬರುತ್ತೆ. ವಾಲಿ ವಧೆ ಆಗಿರುತ್ತೆ, ಆಗ ಸುಗ್ರೀವ ಬರ್ತಾನೆ, ಸುಗ್ರೀವನ್ಗೆ ಪಟ್ಟಾಭಿಷೇಕ ಮಾಡಬೇಕು, ಆಗ ಎಲ್ಲ ತಯಾರಿ ಮಾಡ್ಕೊಳ್ಬೇಕು ಅಂತಿದ್ದಾಗ ಅವನಿಗೆ ಆಸಕ್ತಿನೇ ಇರಲ್ಲ ಸುಗ್ರೀವನಿಗೆ. ಅವನು ಹೇಳ್ತಾನೆ, ನನ್ನ ಅಷ್ಟು ಪ್ರೀತಿಯಿಂದ ಇದ್ವಿ ಅಣ್ಣ ತಮ್ಮ, ಅವನು ಇವತ್ತು ಸತ್ತೋಗ್ಬಿಟ್ಟ, ಅವನು ನಾನೇ ಕೊಲ್ಸಂಗಾಗೋಯ್ತು, ಇನ್ನು ನನಗೆ ಈ ರಾಜ್ಯಭಾರ ಬೇಕಾ, ನನಗೆ ಈ ಪಟ್ಟ, ಈ ಅಧಿಕಾರ ಇದು ಯಾವುದೂ ಬೇಡ, ನಂಗೆ ಸಾಮ್ರಾಜ್ಯ ಬೇಡ, ಏನೂ ಬೇಡ, ನಾನು ದೊಡ್ಡ ಪಾಪಿ, ನನಗೆ ಇದು ಯಾವುದೂ ಬೇಡ, ನಾನಿನ್ನು ಸನ್ಯಾಸಿಗಿದ್ದು ಬಿಡ್ತೀನಿ, ಎಲ್ಲ ತೊರೆದು ಹೋಗ್ಬಿಡ್ತೀನಿ, ಬೇಡ ನನಗೆ ಅಂತ ಕೂತ್ಕೊಂಡ್ಬಿಡ್ತಾನೆ. ಆಗ ರಾಮ ಚೆನ್ನಾಗಿ ಹೇಳ್ತಾನೆ, ಇದು ಸ್ಮಶಾನ ವೈರಾಗ್ಯ. ನನ್ನ ಪ್ರೀತಿ ಪಾತ್ರ ಪಾತ್ರರಾದವರು ಅಥವಾ ಅಕಾಲ ಮೃತ್ಯು ಹೊಂದವರು ಅಂತ ನೋಡಿದಾಗ ನಮಗೆ ಅಯ್ಯೋ ಜೀವನ ಎಷ್ಟು ನಶ್ವರ, ಇವತ್ತಿದ್ದ ನಾಳೆ ಹೋಗ್ಬಿಟ್ನಲ್ಲ ಅಂತೆಲ್ಲ ಅವು ಆ ಡೆತ್ ನ್ಯೂಸ್ ಬಂದ ನಮ್ಗೆ ಅದು ಕಾಡುತ್ತೆ. ಅವಾಗ ಈ ಪ್ರಪಂಚ ಎಲ್ಲ ಬೇಕಾ, ಏನಿದ್ರ ಅರ್ಥ ಅಂತ ದೊಡ್ಡ ವೇದಾಂತಿ ಆಗ್ಬಿಡ್ತೀವಿ ನಾವು. ಅದು ಆ ಕ್ಷಣಕ್ಕಷ್ಟೇ, ಸ್ಮಶಾನಕ್ಕೆ ಹೋಗಿ ಮನೆಗೆ ಬರೋರ್ಗಷ್ಟೇ. ಅಂದ್ರೆ ಅದು ಸ್ಮಶಾನ ವೈರಾಗ್ಯ ಅಂತಂದ್ರೆ ಒಂದು ಸ್ಮಶಾನಕ್ಕೆ ಹೋಗಿ ಬರೋವರೆಗೂ ನಮ್ಗೆ ಆ ವೈರಾಗ್ಯ ಇರುತ್ತೆ. ಜೀವನ ನಶ್ವರ, ಏನು ಮಾಡೋಕ್ಕಾಗಲ್ಲ, ನೀರಿನ ಮೇಲೆ ಗುಳ್ಳೆ ಇದ್ದಂಗೆ ಇವತ್ತಿರುತ್ತೆ ನಾಳೆ ಹೋಗ್ಬಿಡುತ್ತೆ, ನಾವು ಯಾವತ್ತು ಹೋಗ್ಬಿಡ್ತೀವೋ ಏನೋ, ಇರೋ ದಿನ ಚೆನ್ನಾಗಿರ್ಬೇಕಪ್ಪ ಅಂತ ಹೀಗೆಲ್ಲ ನಮ್ಮ ತೀರ ಹತ್ತಿರದವರೋ ಮತ್ತೊಬ್ಬರು ಸತ್ತಾಗ ಈ ರೀತಿ ಮಾತಾಡ್ಕೋತೀವಿ. ಅದಾಗ ಸ್ವಲ್ಪ ದಿನಕ್ಕೆ ನಾವು ಮರ್ತ್ಬಿಡ್ತೀವಿ. ಹೇಗೆ ಇದು ಕೊರೋನಾ ವೈರಾಗ್ಯ ಅನ್ಬೋದು. ಲಾಕ್ಡೌನ್ ಇದ್ದಾಗ ಪ್ರತಿಯೊಬ್ಬ ಮನುಷ್ಯನು ಫಿಲಾಸಫರ್ ಆಗ್ಬಿಟ್ಟಿದ್ದ ಅವತ್ತು. ಲಾಕ್ಡೌನ್ ಮುಗಿದ್ಮೇಲೆ ನಮ್ಗೆ ಇಂಥದ್ದೊಂದು ಮೂ ಈ ಒಂದು ಎರಡು ಮೂರು ವರ್ಷ ಕೊರೋನಾ ಬಂದಾಗ ಏನೆಲ್ಲ ಆಗಿತ್ತು, ಮನುಷ್ಯ ಏನೆಲ್ಲ ಭೀಕರತೆಯನ್ನು ನೋಡ್ದ, ಯಾವ ರೀತಿ ಮಾನವೀಯತೆಯನ್ನು ಕಂಡುಕೊಳ್ಳೋದು, ಹೀಗೆ ಹಲವಾರು ಪಾಠಗಳು ಮಾತಾಡಿದ್ವಲ್ಲ ಲಾಕ್ಡೌನ್ ಟೈಮಲ್ಲಿ. ಅದ್ರಲ್ಲಿ ಅರ್ಧಕ್ಕರ್ಧ ಜನ ಮರ್ತೇ ಬಿಟ್ಟಿದೀವಿ. ಇದೊಂಥರ ಬರೀ ಸ್ಮಶಾನ ವೈರಾಗ್ಯ ಅಲ್ಲ, ಕೊರೋನಾ ವೈರಾಗ್ಯ ಅಂತ ಅನ್ಬೋದು. ಇದನ್ನ ಮರ್ತ್ಬಿಟ್ವಿ ನೋಡಿ ಮುಂದಕ್ಕೆ, ಅದೆಲ್ಲ ಮರ್ತು ವಾಪಸ್ ನಮ್ಗೆ ಅಂಥದ್ದು ಏನೋ ಆಗೇ ಇಲ್ವೇನೋ, ಲಾಕ್ಡೌನೇ ಆಗಿಲ್ಲ, ಕೊರೋನಾನು ಬಂದೇ ಇಲ್ಲ, ಅದನ್ನು ಮರ್ತಿರೋ ಮಟ್ಟ ನಾವಿವತ್ತು ಬದುಕ್ತಾ ಇದೀವಿ. ಇದು ಸ್ಮಶಾನ ವೈರಾಗ್ಯ. ಇಂತಹ ವೈರಾಗ್ಯದಿಂದ ಪ್ರಯೋಜನ ಇಲ್ಲ. ಯಾಕೆಂದ್ರೆ ಅದು ಸ್ವಲ್ಪ ದಿನ ಮಾತ್ರ ವೈರಾಗ್ಯ ಇರುತ್ತೆ ಅಥವಾ ಸ್ವಲ್ಪ ಹೊತ್ತಿರುತ್ತೆ, ಆಮೇಲೆ ವಾಪಸ್ ನಮ್ಮ ರೀತಿಗೆ ನಾವು ಬಂದ್ಬಿಡ್ತೀವಿ. ಇಂತಹ ವೈರಾಗ್ಯದಿಂದ ಪ್ರಯೋಜನ ಇಲ್ಲ. ಪ್ರಸವ ವೈರಾಗ್ಯ, ಸ್ಮಶಾನ ವೈರಾಗ್ಯ, ಅಭಾವ ವೈರಾಗ್ಯ. ಅಭಾವ ವೈರಾಗ್ಯ ಅಂದ್ರೆ ಏನು? ನನಗೆ ದುಡಿಯೋದಕ್ಕೆ ಆಸಕ್ತಿ ಇಲ್ಲ, ಅದಕ್ಕೆ ಏನ್ ಮಾಡ್ಬಿಡೋದು, ಅದನ್ನ ತೆಗಳ್ಬಿಡೋದು. ಏ ಅದು ಅಷ್ಟೊಂದು ದುಡ್ಡಿದ್ದೇನ್ ಪ್ರಯೋಜನ, ಬಡವಂಗಿರೋ ನೆಮ್ಮದಿ ಸಾವುಕಾರಂಗಿದ್ಯಾ, ಗುಡಿಸಲಿರೋ ಗುಡಿಸಲಿರೋಂಗೆ ಎಷ್ಟೊಂದು ನಿದ್ದೆ ಬರುತ್ತೆ, ಅರಮನೆಯಲ್ಲಿ ಅವನು ಅರಮನೆಯಲ್ಲಿ ದೊಡ್ಡ ಬೆಡ್ಡ ಮೇಲೆ ಮಂಚದ ಮೇಲೆ ಮಲಗಿದ್ರು, ಸಿಂಹಾಸನ ಮೇಲೆ ಕೂತಿದ್ರು ಅವನಿಗೆ ನೆಮ್ಮದಿ ಇರಲ್ಲ, ಇದೇ ನೆಮ್ಮದಿ ಅಂತ ಅನ್ಬಿಡೋದು. ಅವ್ನ ಜ್ಞಾನವೇ ಇರಲ್ಲ, ಅವ್ನಿಗೆ ಓದೋದೇ ಕಡಿಮೆ. ಅವಾಗ ಅವನಿಗೆ ಏ ಎಜುಕೇಷನಲ್ಲಿ ಏನಿದೆ ಮರಿಯ, ಏನು ಎಜುಕೇಷನ್ ಮಾಡ್ರೆ ಮಾಡಿದ್ರೆ ಗೆದ್ದೇ ಅಲ್ವಾ, ಅಣ್ಣವ್ರು ಮೂರನೇ ಕ್ಲಾಸ್ಗೆ ಇದಾಗಿಲ್ವಾ, ಸಚಿನ್ ತೆಂಡೂಲ್ಕರ್ ಟೆಂತ್ಗೆನೆ ಅವನು ಬರೀ ಟೆಂತ್ ಆಗಿದ್ರು ಕೂಡ ಅಷ್ಟು ದೊಡ್ಡ ಕ್ರಿಕೆಟರ್ ಆಗಿಲ್ವಾ ಅಂತ ಮಾತಾಡ್ಬಿಡ್ತೀವಿ. ಅದನ್ನ ಎಷ್ಟೋ ಜನ ಇವತ್ತು ಪರ್ಸನಾಲಿಟಿ ಡೆವಲಪ್ಮೆಂಟಲ್ಲೂ ಮತ್ತೊಂದ್ರಲ್ಲೂ ಮತ್ತೆ ಮಾಮೂಲಿ ಪ್ರತಿಪಾದನೆ ಮಾಡ್ತಾರೆ, ಏ ಎಜುಕೇಷನ್ನು ಸರ್ಟಿಫಿಕೇಟ್ ಮುಖ್ಯ ಅಲ್ಲ, ಏನು ಎಲ್ಲರೂ ಹಂಗೆ ಆಗ್ಬಿಟ್ಟಿದ್ದಾರಾ, ಸಚಿನ್ ತೆಂಡೂಲ್ಕರ್ ಏನು ಓದಿರೋದು, ಅಣ್ಣಾರು ಏನು ಓದಿರೋದು ಅಂತ. ಅವೆಲ್ಲ ಪ್ರೊಫೆಷನು. ನಾವು ಒಂದು ಅರ್ಥ ಮಾಡ್ಕೋಬೇಕು, ಒಂದು ಪರ್ಫಾರ್ಮಿಂಗ್ ಆರ್ಟ್ಸು ಸ್ಪೋರ್ಟ್ಸ್ ಅಂತ ಬಂದಾಗ ಅಲ್ಲಿ ನಮ್ಮ ಮಾಮೂಲಿ ಎಂ ಬಿ ಬಿ ಎಸ್ ಸಹಾಯಕ್ಕೆ ಬರ್ದೇ ಇರಬಹುದು, ಆದರೆ ಸ್ಪೋರ್ಟ್ಸ್ ಸಂಬಂಧಪಟ್ಟ ತಯಾರಿ ಎಂ ಬಿ ಬಿ ಎಸ್ ಓದೋದಕ್ಕೆ ಅಥವಾ ಅವನು ಎಂ ಇದು ಮಾಡೋಕೆ ಇಂಜಿನಿಯರಿಂಗ್ ಓದೋಕೆ ಎಷ್ಟು ಶ್ರಮ ಹಾಕ್ತಾನೋ ಅಷ್ಟೇ ಶ್ರಮವನ್ನು ಸ್ಪೋರ್ಟ್ಸಲ್ಲಿ ಹಾಕ್ತಾನೆ. ವೆದರ್ ನಿಮಗೆ ಸ್ಪೋರ್ಟ್ಸ್ ಆಗಲಿ, ಡಾಕ್ಟರ್ ಆಗಲಿ, ಇಂಜಿನಿಯರ್ ಆಗಲಿ, ಏನೇ ಕೆಲಸ ಆಗಲಿ, ಎಲ್ಲದಕ್ಕೂ ಶ್ರಮ ಬೇಕೇ ಬೇಕು. ಸರ್ಟಿಫಿಕೇಟ್ ಬೇಕೋ ಬೇಡವೋ, ಆದರೆ ಶ್ರಮ ಬೇಕು. ಒಬ್ಬ ನೀವು ಜೀವನ ನಡೆಯೋದು ಸ್ಪೋರ್ಟ್ಸಿಂದಲ್ಲ, ಆರ್ಟ್ಸಿಂದಲ್ಲ, ಜೀವನ ನಡ್ಸೋಕೆ ಸಾಧ್ಯ ಇಲ್ಲ. ಒಬ್ಬ ಐದು ಜನ ಕಲಾವಿದರು ಸೇರಿಕೊಂಡು, ಒಂದು ಹತ್ತು ಜನ ಸಿಂಗರ್ಸು, ಒಂದು ಐವತ್ತು ಜನ ಫುಟ್ಬಾಲರ್ ಫುಟ್ಬಾಲ್ ಆಡೋರು, ಕ್ರಿಕೆಟ್ ಆಡೋರು ಕರ್ಕೊಂಡ್ಬಂದು ಫ್ಲೈಓವರ್ ಕಟ್ಸೋಕೆ ಸಾಧ್ಯ ಇಲ್ಲ. ಅದಕ್ಕೊಬ್ಬ ಸಿವಿಲ್ ಇಂಜಿನಿಯರ್ ಬೇಕು, ಹಲವಾರು ಜನ ಕೆಲಸ ಮಾಡೋರು ಬೇಕು. ಒಂದು ದೊಡ್ಡ ಮನೆ ಕಟ್ಟಕ್ಕೆ, ದೊಡ್ಡ ಬ್ರಿಡ್ಜ್, ಒಂದು ಸೇತುವೆ ಕಟ್ಟಕ್ಕೆ, ಡ್ಯಾಮ್ ಕಟ್ಟಕ್ಕೆ ಇಂಜಿನಿಯರ್ಸೇ ಬೇಕು. ಪ್ರಪಂಚ ನಡೀತಿರೋದು ಅವ್ರುಗಳಿಂದ. ನಾವು ಶಿಕ್ಷಣಕ್ಕೆ ಬೆಲೆನೇ ಕೊಡದಂಗೆ ಮಾತಾಡ್ಬಿಡ್ತಾರೆ. ಅದು ಕೇಳೋದಕ್ಕೆ ಚಂದ ಈ philosophy ಗಳೆಲ್ಲ.
ಕಲೆಗಾಗ್ಲಿ, ಮತ್ತೆ ಒಂದು ಸಮಾಜ ಸೇವೆ ಮಾಡೋದಕ್ಕಾಗ್ಲಿ, ಸಾಹಿತ್ಯ ರಚನೆಗಾಗ್ಲಿ ಕೆಲವೊಂದು ವಿಷಯಗಳಿಗೆ ಸರ್ಟಿಫಿಕೇಟ್ ಬೇಡ. ನನ್ನ ಜ್ಞಾನ ಸಂಪಾದನೆ, ಸ್ಪೋರ್ಟ್ಸ್ ಅಂತ ಬಂದಾಗ ಅವನ ದೇಹ ಶಕ್ತಿ, ಅವನು ಯಾವ ದೇಹವನ್ನು ದಂಡಿಸಿ ಅವನು ಆ ಸ್ಪೋರ್ಟ್ಸ್ನ ಕಲೀತಾನೆ, ಅವನು ಎಷ್ಟು ಸ್ಪೋರ್ಟಿವ್ ಆಗಿದ್ದಾನೆ, ಇದ್ರ ಮೇಲೆ ಅವನು ಸ್ಪೋರ್ಟ್ಸ್ ಮನ್ ಆಗ್ತಾನೆ. ಇದಕ್ಕೆ ಮಾಮೂಲಿ ಎಜುಕೇಶನ್ ಅವಶ್ಯಕತೆ ಇಲ್ದಿರ್ಬೋದು. ಆದ್ರೆ ನಾವು ಯು ಆ ಯಾವ ಇದ್ರ ಬಗ್ಗೆ ಎಜುಕೇಶನ್ ಬೇಕಿಲ್ಲ ಅಂತ ಒಬ್ಬ ರೀಲ್ ಮಾಡಿ ಹಾಕಿರ್ತಾನಲ್ಲ, ಆ ರೀಲ್ನ ಕೂತ್ಕೊಂಡು ಫೋನಲ್ಲಿ ನೋಡೋದಕ್ಕೆ ಆ ಫೋನ್ ರೆಡಿ ಮಾಡೋಕ್ಕೆ ಎಜುಕೇಶನ್ನೇ ಬೇಕು. ಅದಕ್ಕೊಬ್ಬ ಎಜುಕೇಟೆಡೇ ಮಾಡಿರೋದು. ಅದಕ್ಕೆ ಮತ್ತೆ ಅವನು ಇವನು ಯಾವುದು ಸ್ಟೀವ್ ಜಾಬ್ಸು ಪಾ ಇದು ಎಕ್ಸಾಮ್ ಇದು ಕಾಲೇಜಿಂದ ಹೊರಗೆ ಬಂದ್ಬಿಟ್ಟ, ಅವ್ನು ಪೂರ್ತಿ ಎಜುಕೇಶನ್ ಮಾಡಲಿಲ್ಲ, ಆ ಫೇಸ್ಬುಕ್ ಮಾಡೋದು ಮಾರ್ಕ್ ಕೂಡ ಅರ್ಧಕ್ಕೆ ಬಿಟ್ಟ. ನಾವು ಅರ್ಧಕ್ಕೆ ಬಿಟ್ಟದ್ದು ಮಾಮೂಲಿ ಕಾಲೇಜಲ್ಲ, ಅದು ಯಾವುದೋ ದೊಡ್ಡ ಆಕ್ಸ್ಫರ್ಡು ಆ ಥರ ಕಾಲೇಜಲ್ಲಿ. ಮತ್ತು ಅವನು ಅಷ್ಟೇ ಪ್ರತಿಭಾವಂತನಾಗಿದ್ದ, ದೊಡ್ಡ ಕೆಲಸ ತುಂಬ ಚೆನ್ನಾಗಿ ಗೊತ್ತಿತ್ತು, ಜ್ಞಾನ ಇತ್ತು ಅವನಿಗೆ. ಅವನಿಗೆ ಎಜು ಯೂನಿವರ್ಸಿಟಿ ಅವಶ್ಯಕತೆ ಇಲ್ದಿರೋ ಮಟ್ಟಿಗೆ ಅವ್ನು ಜ್ಞಾನ ಸಂಪಾದನೆ ಮಾಡಿದ್ದ. ಹಾಗಾಗಿ ಅವ್ನು ಬಂದ ಹೊರತು ಅದು ನಮಗೆ ಸ್ಟ್ಯಾಂಡರ್ಡ್ಸ್ ಆಗಬಾರ್ದು. ಅದಾಗಬೇಕು ಅಂದರೆ ನಾನಷ್ಟು ಮೇಧಾವಿ ಇರಬೇಕು. ಯಾಕೆ ಇಷ್ಟು ಹೇಳ್ತೀನಿ ಅಂತಂದರೆ, ಇದನ್ನು ತೆಗಳೋದಕ್ಕೆ ಅಭಾವ ವೈರಾಗ್ಯ. ಸುಮ್ಮನೆ ನನಗೇನೋ ಶಕ್ತಿ ಇಲ್ಲ, ಓದೋದಕ್ಕೆ ಶಕ್ತಿ ಇಲ್ಲ, ಅಥವಾ ದುಡಿಯೋದಕ್ಕೆ ಶಕ್ತಿ ಇಲ್ಲ, ಅವಾಗ ಏನು ಅನ್ಬಿಡೋದು, ಎಜುಕೇಷನಿಂದನೇ ಪ್ರಯೋಜನ ಇಲ್ಲ ಅಂದ್ಬಿಡೋದು. ನಂಗೆ ದುಡಿಯೋಕ್ಕೆ ಶಕ್ತಿ ಇಲ್ಲ, ಅವಾಗ ದುಡ್ಡಿಂದ ಪ್ರಯೋಜನ ಇಲ್ಲ, ದುಡ್ಡಿರೆಲ್ಲ ಆರಾಮಾಗಿದ್ದಾರಾ ಅಂತ ನಾವು ಪ್ರಶ್ನೆ ಮಾಡೋದು. ಇದು ಸಿದ್ಧಾಂತ ಅಲ್ಲ, ಇದು ಸತ್ಯವೂ ಅಲ್ಲ, ಇದು ನನ್ನ ಅಭಾವ ವೈರಾಗ್ಯ. ನನಗೇನೋ ಆಗ್ತಿಲ್ಲ, ಅದಕ್ಕೆ ತೆಗಳ್ತೀನಿ. ಮೊನ್ನೆ ಒಂದು ಸಂಚಿಕೆಯಲ್ಲಿ ಹೇಳ್ತಿದ್ದಾಗೆ, ಒಂದು ದ್ರಾಕ್ಷಿನ ಹಿಡ್ಕೊಳ್ಳೋಕ್ಕೆ ಒಂದು ನರಿ ಹಾರ್ತಾ ಹೋಗುತ್ತೆ, ಸಿಗ್ದಿರೋವಾಗ ಆ ಒಂದು ಸಿಗ್ದಿರೋ ದ್ರಾಕ್ಷಿನ ಹುಳಿ ಇರಬೇಕು ತೆಗಳ್ಕೊಂಡು ಹೋದಾಗೆ ಸುಲಭ. ಈಗ ಒಂದು ದೊಡ್ಡ ಮನೆ ನೋಡಿದ ತಕ್ಷಣ ಸ್ಕೂಟರಲ್ಲಿ ಹೋಗೋನು ಎಷ್ಟು ದೊಡ್ಡ ಮನೆ ಕಟ್ಟಿದಾನೆ, ಯಾರು ತಲೆ ಹೊಡೆದ್ ಮನೆ ಕಟ್ಟಿದಾನೆ ಅಂತ ಹೇಳೋದು ಸುಲಭ. ಆದ್ರೆ ಲಕ್ಷಾಂತರ ರೂಪಾಯಿ ಸಂಬಳ ಬರುವಂತ ವೈಟ್ ವೈಟಲ್ಲೇನೆ ದುಡ್ಡು ಸಂಪಾದನೆ ಮಾಡಿ ಮನೆ ಕಟ್ಟುವಂತ ಹಲವಾರು ವೃತ್ತಿಗಳಿದೆ ಪ್ರಪಂಚದಲ್ಲಿ. ನಾವು ಶ್ರಮ ಪಟ್ಟು ಆನೆಸ್ಟಾಗಿ ಕೆಲಸ ಮಾಡಿದ್ರು ನಮಗೆ ಅಷ್ಟು ದೊಡ್ಡ ಮನೆ ಕಟ್ಟುವಷ್ಟು ದುಡಿಮೆ ಇದೆ. ಅದು ಸುಲಭ ಅಷ್ಟೇ. ಯಾಕೆಂದ್ರೆ ನನ್ನ ಕೈಲಿ ಆಗಿರಲ್ವಾ, ನನಗೆ ಶ್ರಮ ಅಷ್ಟು ಪಟ್ಟರು ನಂಗೆ ಅದು ಫಲ ಸಿಕ್ಕಿರವಲ್ಲ. ಅವಾಗ ಏನ್ಬಿಡೋದು, ಅವನು ಇದು ಮಾಡಿದಾನೆ, ದೋ ನಂಬರಿ ಬಿಸ್ನೆಸ್ ಮಾಡಿದಾನೆ, ಅವನು ಯಾರೋ ತಲೆ ಹೊಡೆದು ದುಡ್ಡು ಮಾಡಿವೆಲ್ಲ ಅಭಾವ ವೈರಾಗ್ಯ. ನನಗೆ ಸುಮ್ಮನೆ ಅದನ್ನ ನನ್ನ ಕೈಲೇನೋ ಆಗಿಲ್ಲ, ಅದಕ್ಕೆ ಇನ್ನೊಂದನ್ನು ತೆಗೆದುಬಿಡೋದು. ಈ ಅಭಾವ ವೈರಾಗ್ಯ, ಪ್ರಸವ ವೈರಾಗ್ಯ, ಸ್ಮಶಾನ ವೈರಾಗ್ಯ, ಈ ರೀತಿಯ ವೈರಾಗ್ಯ ಮನುಷ್ಯನ ಏಳಿಗೆಗೆ ಒಳ್ಳೇದಲ್ಲ. ಇನ್ನು ವೈರಾಗ್ಯದಲ್ಲಿ ನಾಲ್ಕು ಹಂತಗಳು ಅಂತ ಹೇಳ್ತಾರೆ. ಈ ಹಂತಗಳು ಯಾವ್ಯಾವ್ದು ಅಂತ ನೋಡೋಣ. ಯತಮಾನಃ, ವ್ಯತಿರೇಕ, ಏಕೇಂದ್ರಿಯ, ವಶೀಕರ. ವೈರಾಗ್ಯವನ್ನ ನಿಜ ಜೀವನದಲ್ಲಿ ಪ್ರಾಕ್ಟೀಸ್ ಮಾಡೋದು ಹೇಗೆ, ಈ ನಾಲ್ಕು ಹಂತಗಳು ಯಾವ್ಯಾವ ರೀತಿ, ಇದರ ಅರ್ಥ ಏನು ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.